ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮದುವೆಗಿನ ಮುಂಚೆ ಗಂಡು ಮತ್ತು ಹೆಣ್ಣು medical checkup ಮಾಡಿಸ್ಕೊಳ್ಬೇಕಾ? ಮಾಡಿಸ್ಕೊಳ್ಬೇಕು ಅಂದರೆ ಯಾವ ಥರದ ಚೆಕಪ್ಪನ್ನು ಮಾಡಿಸ್ಕೊಳ್ಬೇಕು?
ಈ ಮದುವೆ ಅಂತಂದರೆ ಏನು ಅನ್ಕೊಂಬಿಡ್ತಾರೆ ಅಂದರೆ ಕಲ್ಪನೆ ತಪ್ಪಿರುತ್ತೆ ಎಲ್ಲಾರ್ದು.
ಹ್ಞೂ ಹ್ಞೂ
ಅದು ಏನೋ ಭಾಳ ಎಕ್ಸಾಜರೇಷನ್, ತುಂಬ ಸುಂದರವಾಗಿರುತ್ತೆ ಅಂತ ಅನ್ಕೊಂಡಿರ್ತಾರೆ.
ಆ ಗಂಡ ಮಲ್ಕೊಂಡಿರ್ತಾನೆ, ಹೆಂಡತಿ ಎಲ್ಲ ಇದು ಮುಡಿಯೆಲ್ಲ ಹಿಂಗೆ ಕ್ಲೀನ್ ಮಾಡ್ಕೊಂಡು ಬಂದು ಕಾಫಿ ತಂದು ಕೊಡ್ತಾಳೆ, ಅಥವಾ ಹಿಂಗೆ ನಮಸ್ಕಾರ. ದಯವಿಟ್ಟು ಆ ಥರ ಭ್ರಮೆಯಲ್ಲಿರಬೇಡಿ.
ತುಂಬ ಮುಖ್ಯವಾದ ಹಾರ್ಮೋನು, ಬ್ಯೂಟಿಫುಲ್ ಹಾರ್ಮೋನು ಮೆಲಟೋನಿನ್ ಏನಾದರೂ ಇಲ್ಲದೆ ಹೋದರೆ ಮನುಷ್ಯನಿಗೆ ಎಲ್ಲ ಕಾಯಿಲೆ ಕಟ್ಟಿಟ್ಟ ಬುತ್ತಿ. ಏನಾಗಬೇಕು ಅಂದರೆ ಯಾವುದೇ ಸಮಸ್ಯೆ ಅಲ್ಲಲ್ಲೇ ಇತ್ಯರ್ಥ ಆಗಬೇಕು, ಅದು ನಾಲ್ಕು ಗೋಡೆಯಿಂದ ಆಚೆ ಹೋಗ್ಬಾರ್ದು. ಇಲ್ಲಿ ನಾಲ್ಕು ಗೋಡೆ ಅಲ್ಲ, ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ಈಗ ಬರೀ ಹುಡುಗಿಗಲ್ಲ, ಹುಡುಗಿ ಅಪ್ಪ ಅಮ್ಮ, ಹುಡುಗಿ ರಿಲೇಟಿವ್, ಇವನ್ ರಿಲೇಟಿವ್, ಅಯ್ಯೋ ಅವ್ನಿಗೇನೋ ತೊಂದರೆ ಅಂತ ನೋಡಿ, ಅದಕ್ಕೆ ಬದಲು ಮರೆ ನೀನು ಹೋಗ್ಬಿಟ್ಟು ಟೆಸ್ಟ್ ಮಾಡಿಸ್ಕೊಂಡು ಸರಿ ಮಾಡ್ಕೊಂಬಿಡು.
ಸ್ನೇಹಿತರೆ, ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರಿದ್ದಾರೆ, chairperson of department of genetics and genomics, University of Mysuru. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದೀವಿ ನಾವು. ಇವತ್ತು ಒಂದು ಪ್ರಶ್ನೆ ಅವ್ರು ಕೇಳ್ತಾ ಇದ್ದೀನಿ. ಆ ಪ್ರಶ್ನೆ ಅತ್ಯಂತ ಮುಖ್ಯವಾದ ಪ್ರಶ್ನೆ ಅಂತ ನನಗನ್ಸುತ್ತೆ. ಆ ಪ್ರಶ್ನೆ ಅಂದರೆ pre marital medical checkup.
medical Checkup.
ಈಗ ನಾವು ಮದುವೆ ಮಾಡ್ಕೊಳ್ಬೇಕು ಅಂತಂದರೆ, ಮದುವೆ ಮಾಡ್ಕೊಳ್ಳೋ ವಯಸ್ಸು ಯೌವನದ ವಯಸ್ಸು. ಹೀಗಾಗಿ ನಾವು ಅನ್ಕೋತೀವಿ ಏನು ಸಮಸ್ಯೆ ಇರುತ್ತೆ, ಗೂಳಿ ಥರ ಇದ್ದಾನೆ ಅಂತ ಅನ್ಕೋತೀವಿ, ಆ ಹುಡುಗಿನೂ ಚೆನ್ನಾಗೇ ಇದ್ದಾಳೆ ಅಂತ ನಾವು ಅನ್ಕೋತೀವಿ. ಕೆಲವು ಸ್ವಲ್ಪ ತೆಳ್ಳಗೆ ಈ ಥರ ಇದ್ದರೂ ಕೂಡ ಯೌವನ ಅಂದಮೇಲೆ ವಯಸ್ಸು ಚೆನ್ನಾಗಿರುತ್ತೆ ಅಂತ ಅನ್ಕೋತೀವಿ. ಆದರೆ ಕೆಲವೊಂದು ನಮ್ಮ ಗಾದೆ ಮಾತಿದೆ ನೋಡಿ, ಮದುವೆ ಗಂಡಿಗೆ ಅದೇ ಇಲ್ಲ ಅಂತ ಒಂದು ಸ್ವಲ್ಪ ಪೋಲಿ ಆಗಿರೋದೊಂದು ಗಾದೆ ಮಾತಿದೆ. ಬಟ್ ಅದು ವಾಸ್ತವ ಕೂಡ. ಅಂದರೆ ಕೆಲವೊಂದು ಸಲ ಆ ಥರ ಆಗುತ್ತೆ, ಆ ಥರ ಲೈಫಲ್ಲಿ ನಡೆಯುತ್ತೆ. ನಾವು ಅದನ್ನು ಅಬ್ಸರ್ವ್ ಮಾಡಿದ್ದೀವಿ, ನೋಡಿದ್ದೀವಿ ಕೂಡ. ಅಂದರೆ ಏನು ಬೇಕೋ ಅದೇ ಇರಲ್ಲ ಅನ್ನೋ ಥರ ಆಗುತ್ತೆ. ಇರಲಿ, ಅದು ಸೆಕ್ಷುವಲ್ ಹೆಲ್ತ್ ಮಾತ್ರ ಹೇಳ್ತಾ ಇಲ್ಲ ನಾನು, ಬೇರೆ ಬೇರೆ ಹೆಲ್ತ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು
ಸೊ ಮೇಡಮ್, ಮದುವೆಗಿನ ಮುಂಚೆ ಗಂಡು ಮತ್ತು ಹೆಣ್ಣು medical checkup ಮಾಡಿಸ್ಕೊಳ್ಬೇಕಾ? ಮಾಡಿಸ್ಕೊಳ್ಬೇಕು ಅಂದರೆ ಯಾವ ಥರದ್ದು ಚೆಕಪ್ಪನ್ನು ಮಾಡಿಸ್ಕೋಬೇಕು
ಸರ್, ಮದುವೆ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದೇ ಸಲ ಆಗೋದು. ನಮ್ಮ ಭಾರತೀಯ ಸಂಸ್ಕೃತಿಯಿಂದಾಗ ಅವನು ಗಂಡ ಎಂಥವನೇ ಆಗಿರಲಿ, ಅವನು ಕುಡುಕ ಆಗಲಿ, ರೋಗಿಷ್ಟ ಆಗಿರಲಿ, ಏನೇ ಆಗಿರಲಿ, ಒಂದೇ ಸಲ ಮದುವೆ ಅದು ಸ್ವರ್ಗದಲ್ಲಿ ಆಗಿರೋದು ಅಂತ ನಾವು ಅಂತ ಅನ್ಕೊಂತೀವಿ.
ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ.
ಮತ್ತು ಏನೇ ಇದ್ರೂ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಅಂಥದ್ದು.
ಹ್ಞೂ
ಹಾಗಾಗಿ ನಾವು ಬೇರೆ ಏನೇ ಮಾಡಬೇಕಾದ್ರೂ ಎಷ್ಟು ಪ್ರಿಪೇರ್ ಮಾಡ್ತೀವಿ. ಏನೋ ಈಗ ಒಂದು ಮನೆಗೆ ಏನೋ ಒಂದು ಫ್ರಿಜ್ ತರ್ತೀವಿ. ಫ್ರಿಜ್ ತರಬೇಕಾದ್ರೆ ನೀವು ಎಷ್ಟು ಕಂಪ್ನಿಗಳು, ಯಾವ ಕಂಪ್ನಿ ಚೆನ್ನಾಗಿದೆ, ಎಷ್ಟು ವ್ಯಾರಂಟಿ ಇದೆ, ಆ ಥರದ್ದೆಲ್ಲ ಮಾಡ್ತೀವಿ. ಎಲ್ಲ ಕಮಾಡಿಟಿಗೂ ನಾವು ಅಷ್ಟೊಂದು ಕಾಳಜಿ ತಗೊಂಡು ಈಗ ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಪ್ರಿಪ್ರೇಷನ್ ಮಾಡ್ತೀರಾ ನೀವು.
ಕರೆಕ್ಟ್.
ಅದೇ ಥರ ಅದೆಲ್ಲ ವಸ್ತುಗಳು. ಈಗ ನಿಮಗೆ ಈ ಮನೆ ಇಷ್ಟ ಆಗ್ಲಿಲ್ವಾ, ಆ ಮನೆ ಮಾರಿ ಇನ್ನೊಂದು ಮನೆ ಕಟ್ಕೋಬೋದು.
ಆದರೆ ಮದುವೆ ಅಥವಾ ಜೀವನ ಸಂಗಾತಿ ಅಂತ ಒಂದ್ಸಲ ಆದಮೇಲೆ ಅಷ್ಟು ಸುಲಭಕ್ಕೆ ನೀವು ಅದನ್ನು ನಿಮ್ಗೆ ಇಷ್ಟ ಬಂದಂಗೆ ಚೇಂಜ್ ಮಾಡೋದೇ ಆಗಲಿ, ಆ ರಿಲೇಷನ್ನ ಕಡ್ಕೊಳ್ಳೋದೇ ಆಗಲಿ ಸಾಧ್ಯನೇ ಇಲ್ಲ.
ಕರೆಕ್ಟ್.
ಅದ್ರ ಜೊತೆಗೆ ಮದುವೆ ಅಂದಾಗ ಯಾವ ಥರ ತಯಾರಿ ನಡೆಯುತ್ತೆ ಎಲ್ಲಾದ್ರ ಬಗ್ಗೆ ಗಮನ ಕೊಡ್ತೀರಾ ನೀವು. ನೀವು ಆಕಳ ಬಟ್ಟೆಯಿಂದ ಹಿಡಿದು ಅದ್ರ ಕ್ವಾಲಿಟಿ ಅಂತೆ, ಆ ಸ್ಟಿಚಿಂಗ್ ಅಂತೆ, ಇಂಥದೇ ಊಟ ಆಗಬೇಕು, ಇದೇ ಥರ ಪ್ರೀ ವೆಡ್ಡಿಂಗ್ ಫೋಟೋಶೂಟು ಇಲ್ಲೇ ಅಂದರೆ ಆ ಥರ ಕನಸುಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲದೂ ಗಮನ ನಾವು ಕೊಡ್ತೀವಿ. ಆಮೇಲೆ ಹುಡುಗ ಹಿಂಗೇ ಇರಬೇಕು, ಇಷ್ಟ ಹೈಟ್ ಇರಬೇಕು, ಇಂಥ ಕಲರ್ ಇರಬೇಕು, ಇಂಥ ಕೆಲಸ, ಹುಡುಗಿಗೂ ಹಾಗೇನೆ ಅವ್ರದ್ದು ಡಿಮ್ಯಾಂಡ್ ಇರುತ್ತೆ, IT ಇಲ್ಲೇ ಇರಬೇಕು, ಡಾಕ್ಟ್ರೇ ಆಗಬೇಕು, ಇಂಜಿನಿಯರ್, ಎಲ್ಲದೂ ನಾವು ನೋಡ್ತೀವಲ್ಲ. ಅಂದರೆ ಹೊರಗಡೆ ಸೂಪರ್ಫಿಷಿಯಲ್ ಆಗಿ ಎಲ್ಲದೂ ನೋಡ್ತೀವಿ, ಆ ಕುಟುಂಬ ನೋಡ್ತೀವಿ, ಜನ ನೋಡ್ತೀವಿ, ಐಶ್ವರ್ಯ ಅಂತಸ್ತು ಎಲ್ಲದೂ ನೋಡ್ತೀವಿ.
ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ಆದರೆ ಆರೋಗ್ಯ ಆರೋಗ್ಯ ಅನ್ನೋ ಕಾಂಪೊನೆಂಟು ಇದುವರೆಗೂ ನಮ್ಮ ಭಾರತೀಯರಲ್ಲಿ ಮದುವೆ ಆಗ್ಬೇಕಾದ್ರೆ ಹುಡುಗ ಮತ್ತು ಹುಡುಗಿಯ ಆರೋಗ್ಯ ಚೆನ್ನಾಗಿದೆಯಾ ಅಂತ ಯಾರೂ ನೋಡಿಲ್ಲ.
ಕರೆಕ್ಟ್.
ಸಾಮಾನ್ಯವಾಗಿ ಎಲ್ಲ ನೋಡ್ತೀವಿ, ಆದರೆ ಹುಡುಗ ಅಥವಾ ಹುಡುಗಿ ಏನಾದ್ರು ಸಮಸ್ಯೆ ಇದೆಯಾ, ಆರೋಗ್ಯವಂತರ, ಅಥವಾ ಈಗ ನಾನು ಮದುವೆ ಆಗಬೇಕು ಅಂತ ಅನ್ಕೊಂಡ್ರೆ ನಾನು ಮದುವೆಗೆ ಯಾವ ಥರ ಸಿದ್ಧತೆ ಮಾಡ್ಕೋಬೇಕು ನಾನು?
ಹ್ಮ್ ಹ್ಮ್ ಹ್ಮ್
ಈಗ ನಾನು ಫಿಟ್ಟಾ? ಈಗ ಮನೇಲಿ ಹೇಳ್ತಾರೆ, ಈಗ ನಿನಗೆ ಹುಡುಗಿ ನೋಡ್ತೀವಪ್ಪ ಅಥವಾ ನಿನ್ಗೆ ಹುಡುಗ ನೋಡ್ತೀನಿ ಅಂದರೆ ಹುಡುಗನ ನೋಡಿ ಹುಡುಗಿನ ನೋಡೋಕ್ಕೆ ಮೊದಲು ನಾನು ಅದಕ್ಕೆ ರೆಡಿ ಆಗಿದ್ದೀನ?
ಹ್ಮ್ ಹ್ಮ್
ಫಿಸಿಕಲಿ ಮೆಂಟಲಿ ಎರಡು ಥರನೂ ಆಗಬೇಕು. ಮೆಂಟಲಿನೂ ರೆಡಿ ಆಗಿರಬೇಕು, ಫಿಸಿಕಲಿನೂ ನಾನು ರೆಡಿಯಾಗಿದ್ದಾಗ ಮಾತ್ರ ಆ ಒಂದು ಸಂಬಂಧ ಯಶಸ್ವಿ ಆಗುತ್ತೆ.
ಹ್ಮ್ ಕರೆಕ್ಟ್.
ನಮ್ಮದು ಒಂದು ಒಳ್ಳೆಯ ಜೀವನ, ಸಾಂಸಾರಿಕ ಜೀವನ ಅಥವಾ ದಾಂಪತ್ಯ ಅಂತೀವಲ್ಲ, ಅದು ಆಗುತ್ತೆ.
ಹ್ಮ್
ಆದರೆ ನಮ್ಮ ಭಾರತೀಯರಲ್ಲಿ ಇದು ಇಲ್ವೇ ಇಲ್ಲ.
ಕರೆಕ್ಟ್.
ಮೊದಲನೇದೆಲ್ಲ ಏನು ಮಾಡ್ತಿದ್ರು ಅಂದರೆ ಸ್ವಗೋತ್ರ ಅಂತ ಒಂದೇ ಗೋತ್ರ ಇರೋರ್ನ ಬೇಡ ಅನ್ನೋರು ಸೈಂಟಿಫಿಕ್ ಇದು.
ಹ್ಮ್ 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 ಹ್ಮ್
ಏಕೆಂದರೆ ಸಂಬಂಧದಲ್ಲೇ ಆಗ್ಬಿಡುತ್ತೆ ಮದುವೆ, ಆವಾಗ ಮಕ್ಕಳಿಗೆ ಅನಾರೋಗ್ಯ ಉಂಟಾಗುತ್ತೆ, ಮತ್ತು ಆನುವಂಶೀಯ ಕಾಯಿಲೆಗಳು.
ಬಟ್ ಆ ಗೋತ್ರ ಕೆಲವೊಂದು ಕಮ್ಯುನಿಟಿಗಳಿಗೆ ಬರುತ್ತೆ ಮೇಡಮ್. ಈಗ ನಮ್ಮ ಹತ್ರ ಗೋತ್ರ ಇಲ್ಲ, ನಾವು ಗೊತ್ತಿತ್ತೇನೋ ಬಹುಶಃ.
ಇಲ್ಲ, ಆದರೆ ಅವ್ರಿಗೆ ಗೊತ್ತಿತ್ತದು. ಅವ್ರಿಗೆ ಒಂದು ಸೈನ್ಸ್ ಅಂದರೆ ಪೂರ ಸೈನ್ಸ್ ಅಂತ ಇದು ಅಂತ ಗೊತ್ತಿಲ್ಲ, ಬಟ್ ಸ್ವಗೋತ್ರದಲ್ಲಿ ಆದರೆ ತೊಂದರೆ ಆಗುತ್ತೆ ಅಂತ ಗೊತ್ತಿತ್ತು.
ಹ್ಮ್ ಹ್ಮ್
ಏನೋ ಒಂದು ತೊಂದರೆ, ಮಕ್ಕಳುಗಳು ಅಷ್ಟು ಚೆನ್ನಾಗಿರಲ್ಲ ಅನ್ನೋದು ಒಂದು ಗೊತ್ತಿತ್ತು.
ಹ್ಮ್
ಆದರೆ ಎಲ್ಲರಿಗೂ ಅದು ಗೊತ್ತಿರಲ್ಲ.
ಕರೆಕ್ಟ್. ನೋಡಿ, ಆಮೇಲೆ ಇನ್ನೊಂದು ಇದರಲ್ಲಿ ಹೆಣ್ಮಕ್ಳ ಬಗ್ಗೆ ಒಂದು ತಾರತಮ್ಯದ ಒಂದು ಮನೋಭಾವ ಕೂಡ ಇದೆ. ಹೆಂಗೆ ಅಂದ್ರೆ ನಾನು ಚಿಕ್ಕದಾಗಿ ಹೇಳ್ತೀನಿ, ಗಂಡಸಿನ ಆರೋಗ್ಯನ ಚೆಕ್ ಮಾಡಿದ್ರೆ ಹೆಣ್ಮಕ್ಳ ಆರೋಗ್ಯ ಚೆಕ್ ಮಾಡ್ತಿದ್ರು ನಾನು ಅಬ್ಸರ್ವ್ ಮಾಡ್ದಂಗೆ.
ಹ್ಮ್ ಹ್ಮ್ ಹೌದು ಹೌದು.
ಹೆಂಗೆ ಅಂದ್ರೆ ಮೇಡಮ್, ಹೆಣ್ಮಕ್ಳು ನಡೆದು ತೋರ್ಸಮ್ಮ ನೀನು ಅಂತ ಅನ್ನೋದು, ಹಾಡು ಹೇಳು ಅನ್ನೋದು, ಕೈ ತೋರಿಸು ಅನ್ನೋದು, ಇದೆಲ್ಲ ಮಾಡಿರೋದನ್ನ ನಾನು ನೋಡಿದ್ದೀನಿ ಮತ್ತು ಕೇಳಿದ್ದೀನಿ ಕೂಡ.
ಹಾಡು ಹೇಳು, ಹೌದು, ಹ್ಮ್ ಹೌದು, ಹ್ಮ್ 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 ಹೌದು ಹೌದು.
ಗಂಡಸಿಲ್ಲ ಗುಳಿ ಥರ ಕೂತ್ಕೊಂಡು ಹಿಂಗೆ ನೋಡಿ ಉಪ್ಪಿಟ್ಟು ತಿಂದು ಹೋಗ್ತಿದ್ದ. ಸೊ ಇಲ್ಲೂ ಕೂಡ ಒಂದು ತಾರತಮ್ಯ ಇದೆ. ಸೊ ಅದ್ರ ಬಗ್ಗೆ ಯಾ ಮೇಡಮ್.
ಅದು ಹೆಣ್ಮಕ್ಳಿಗೆ ಯಾಕೆ ತುಂಬಾ ಅದನ್ನ ಚೆಕ್ ಮಾಡ್ತಾ ಇದ್ರು ಅಂತಂದ್ರೆ, ಆಕೆ ಮಗುನ ಹೆರ್ಬೇಕಲ್ಲ, ಆಕೆ ಚೆನ್ನಾಗಿದ್ರೆ ಅವರ ವಂಶ ಚೆನ್ನಾಗಿರುತ್ತೆ, ಅದು ಮೇನ್.
Correct correct. ಹ್ಮ್ ಕರೆಕ್ಟ್. ಹ್ಮ್ ತಾರತಮ್ಯನೂ ಇದೆ ಅಂದ್ರೆ ಈಗ.
ಹಾಗಾಗಿ ತಾರತಮ್ಯನೂ ಇದೆ, ಇಲ್ಲ. ಇದ್ರ ಜೊತೆಗೆ ಮತ್ತೆ ಆಕೆ ಚೆನ್ನಾಗಿದ್ರೆ ಒಳ್ಳೆ ಭೂಮಿಲಿ ಒಳ್ಳೆ ಬೀಜ ಒಂದು ಬೆಳೆ ಬೆಳೆಯುತ್ತಲ್ಲ, ಹಾಗೆ ಥರ ಆಕೆ ಚೆನ್ನಾಗಿದ್ರೆ ಆಕೆಗೆ ಹುಟ್ಟುವ ಮಗುನೂ ಚೆನ್ನಾಗಿರುತ್ತೆ ಅನ್ನುವ ಒಂದು ಕಾರಣ, ಒಂದು ಸೈಂಟಿಫಿಕ್ ರೀಸನ್ ಇರ್ಬೋದು.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಚೆನ್ನಾಗಿರುತ್ತೆ. ಒಂದು ಹಂತಕ್ಕೆ ಒಂದು 70% ಓಕೆ ಅನ್ಬೋದು, ಬಟ್ 30% ಇಲ್ಲೂ ಇರುತ್ತೆ.
ಹೌದು ಇದು ಇದೆ ಇದೆ ಇದೆ. ಅದು ಖಂಡಿತ ನಮ್ಮದು ಪುರುಷ ಪ್ರಧಾನ ಸಮಾಜ. ಈಗಲೂ ಸಹ, ಈಗಲೂ ನಾವು ಎಷ್ಟೇ ಓದಿ ಏನೇ ಮಾಡಿದ್ರು ಎಲ್ಲೋ ನೀನು ತಗ್ಗಿ ಬಗ್ಗಿ ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನೇ ಎಲ್ಲರೂ ಹೇಳ್ತಾರೆ. ಹಾಗಾಗಿ ಬೇರೆ ದೇಶದಲ್ಲಿ ನೀವು ಹಾಗೆ ಸುಮ್ಮನೆ ಗೂಗಲ್ ಮಾಡಿ ನೋಡಿ, ಭಾರತ ಬಿಟ್ಟು ಅರಬ್ ಕಂಟ್ರಿಗಳು, ನೆದರ್ಲ್ಯಾಂಡು, ಬೇರೆ ಬೇರೆ ಅರಬ್ ಕಂಟ್ರಿಲಿ ಅಲ್ಲಿ ಎಂಥ ಒಂದು ಮಡಿವಂತಿಕೆ ಇದೆ, ಅಂಥ ಕಡೆ ನಿಮ್ಮ ಒಂದು ಈ ಒಂದು ಕಂಪ್ಲೀಟ್ health checkup ಆಗಿ ಅದರ ಸರ್ಟಿಫಿಕೇಟು ಕೊಟ್ಟರೆ ಮಾತ್ರ ಮದುವೆ ರಿಜಿಸ್ಟರ್ ಆಗುತ್ತೆ. ಈಗಲೂ ಸಹ ಅಲ್ಲಿ ಭಾಳ ಈ ನಮ್ಮ ಆಧಾರ್ ಎಲ್ಲ ನಾವು ಯಾವ ರೀತಿ ಕೊಡಬೇಕು, ನಿಮ್ಮ ಮೆಡಿಕಲ್ ರಿಪೋರ್ಟು ಅದೇ ಥರ ಕೊಡಬೇಕಾಗುತ್ತೆ. ಇಲ್ಲಾಂದರೆ ಆ ಒಂದು ಮದುವೆನ ಅವರು ಅಂಗೀಕಾರ ಮಾಡೋದಿಲ್ಲ. ಅಷ್ಟು ಸ್ಟ್ರಿಕ್ಟಾಗಿ ನಮ್ಮ ಪ್ರಪಂಚದಲ್ಲಿ ಕೆಲವೊಂದು ದೇಶಗಳಲ್ಲಿ ಇದು ನಡ್ಕೊಂತ ಬಂದಿದೆ. ಆದರೆ ನಮ್ಮ ದೇಶದಲ್ಲಿ ಈಗಲೂ ಸಹ ಈ ಹೆಲ್ತ್ ಕಾನ್ಸೆಪ್ಟ್ ಅನ್ನೋದು ಇಲ್ಲವೇ ಇಲ್ಲ. ಅಕಸ್ಮಾತ್ ಹುಡುಗಿ ಮನೆಯವ್ರೇನಾರು ನಿಮ್ಮ ಹುಡುಗಂದು ಹೆಲ್ತ್ ಬಗ್ಗೆ ನಮಗೇನೋ ಒಂದು ರಿಪೋರ್ಟ್ ಕೊಡಿ ಅಂದರೆ ಅದು ಅಲ್ಲಿಗೆ ಕ್ಯಾನ್ಸಲ್, ಅದು ಆಯಿತು ನೋಡಿ ಹೆಂಗೆ ಕೇಳ್ತಾರೆ ನಮ್ಮ ಹುಡುಗನಿಗೆ, ಅವನೇನು ಚೆನ್ನಾಗಿಲ್ವಾ ಅಂತ.
Cancel.
ಅಂದರೆ ಇಲ್ಲಿ ನಾವು ಏನು ನೋಡಬೇಕು ಅಂದರೆ ತಂದೆ ತಾಯಿಗಳನ್ನ ಬಿಟ್ಬಿಡಿ, ಹುಡುಗ ಹುಡುಗಿಗೆಲ್ಲ ಮಾತಾಡ್ತಾರೆ, ಬೇಕಾದಷ್ಟು ವಿಚಾರಗಳನ್ನು ಅವರು ವಿನಿಮಯ ಮಾಡ್ಕೊತಾರೆ, ಮುಂದಿನ ಜೀವನಕ್ಕೆ ರೆಡಿಯಾಗಿರ್ತಾರೆ. ಸೊ ಈಗ ಜಗತ್ತಿನಲ್ಲಿ ಯಾವ ವ್ಯಕ್ತಿಯೂ ಆರೋಗ್ಯವಂತ ವ್ಯಕ್ತಿ ಅಲ್ಲ, ಯಾರೂ ಅಲ್ಲ. ಕಾರಣ ಫಿಸಿಕಲ್ ಆಗಿ ಚೆನ್ನಾಗಿರ್ಬೋದು, ಮೆಂಟಲಿ ಏನಾದ್ರು ತೊಂದರೆ ಇರ್ಬೋದು, ಅಥವಾ ಇವೆರಡೂ ಇದ್ದರೆ ಸಾಮಾಜಿಕವಾಗಿ ನೀನು ಲೋನ್ಲಿನೆಸ್ಸು, ನೀನು ಯಾರ ಜೊತೆನೂ ಸೇರೋದಿಲ್ಲ, ಇಂಟ್ರಾವರ್ಟ್ ಆಗಿರ್ಬೋದು. ಇದು ಇಲ್ಲ ಅಂದರೆ ಸೆಕ್ಷುವಲ್ ಹೆಲ್ತಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇರ್ಬೋದು, ಅಥವಾ ಸ್ಪರ್ಮ್ ಕೌಂಟ್ ಕಮ್ಮಿ ಇರ್ಬೋದು. ಇಲ್ಲ ಅಂದರೆ ಕೊನೆಗೆ ನೀನು ಬೇರೆ ಥರ spiritual health ಅಂತ ನಾವೇನು ಹೇಳ್ತೀವಿ, ನಿನಗೆ ನಿನ್ನ ಉಸಿರಿನ ಬಗ್ಗೆನೇ ನಿನಗೆ ಗಮನ ಇಲ್ದಲೆ ಬೇರೆ ಥರ ವಿಯರ್ಡ್ ಆಗಿ ನೀನು ಜಂಕ್ ಫುಡ್ ತಿನ್ಕೊಂಡು ಬೇರೆ ಬೇರೆ ಹಾಬಿಗಳು ಅಂದರೆ ನಾನು ಹೇಳ್ತಿರೋದು ಓವರಾಲು ಯಾರೂ ನಿಮಗೆ ಪರ್ಫೆಕ್ಟ್ ಅನ್ನೋರು 100ಕ್ಕೆ 100 ಅನ್ನೋ ಅಂಥ ವ್ಯಕ್ತಿ ಹುಡುಗನೇ ಆಗಲಿ ಹುಡುಗಿಯೇ ಆಗಲಿ ಸಿಕ್ಕೋದಿಲ್ಲ. ಇರೋದ್ರಲ್ಲಿ ನಾವು ಪರವಾಗಿಲ್ಲ, ಇದನ್ನ ಮ್ಯಾನೇಜಬಲ್ಲ, ಈ ಒಂದು ತೊಂದರೆ ಇದೆ, ಇದು ಮ್ಯಾನೇಜಬಲ್ಲ, ಇದು ಇರೋದ್ರಿಂದ ನಾನು ಮ್ಯಾನೇಜ್ ಮಾಡ್ಬೋದಾ ಅನ್ನೋದನ್ನ ಅರಿತ್ಕೊಂಡ್ರೆ ಏನಾಗುತ್ತೆ ಅಂದರೆ ಬಹಳಷ್ಟು ಸಂದರ್ಭದಲ್ಲಿ ಹುಡುಗಿಗೇನೋ ಒಂದು ತೊಂದರೆ ಇರುತ್ತೆ, ಹೇಳದೆ ಮದುವೆ ಮಾಡ್ತಾರೆ. ಮದುವೆ ಮಾಡಿದಾಗ ಅವ್ರ ಮನೆಗೆ ಹೋದಾಗ ಈಕೆ ಕೆಲವೊಂದು ಮೆಡಿಸನ್ ತಗೋಬೇಕಾಗಿರುತ್ತೆ. ಇವಳು ತಗೊಳಕ್ ಶುರು ಮಾಡಿದಾಗ ನೋಡು ಕದ್ದು ಮುಚ್ಚಿ ಏನೋ ಮಾಡ್ತಾ ಇದ್ದಾಳೆ ಮೆಡಿಸನ್ ತಗೊಳ್ಳೋದು ಅಂತೇಳಿ ಅದೇನು ಒಂದು ಚೆಕ್ ಮಾಡೋದು, ಕೊನೆಗೆ ಓ ಇಂಥ ಕಾಯಿಲೆ ಇತ್ತು ಈ ಹುಡುಗಿಗೆ, ನಮ್ಗೆ ಹಿಂಗೆ ಮಾಡಿಬಿಟ್ರು ಅಂತ. ಅಂದರೆ ಇದೆಲ್ಲ ಆಗಕ್ಕೆ ಮೊದಲು ಇದು ಈ ಥರ ತೊಂದರೆ ಇದೆ, ಇಷ್ಟು ವರ್ಷ ನಾನು ತಗೋಬೇಕು ಅಂತೆಲ್ಲ ಅಂದರೆ ಮೆಂಟಲಿ ಅವರು ಪ್ರಿಪೇರ್ ಆಗ್ತಾರೆ. ಸೊ they cooperate, ಆ ಹುಡುಗನು ಕೋಆಪ್ರೇಟ್ ಮಾಡ್ಬೋದು, ಇದು ಹುಡುಗನಿಗೂ ಆಗಿರ್ಬೋದು. ಹುಡುಗನಿಗೆ ಏನೋ ಒಂದು ತೊಂದರೆ ಇದೆ, ಆಯಿತು ಈ ಥರ ಇದೆ, ನಾನು ಈ ಥರ ತಗೊಂತಾ ಇದ್ದೀನಿ ಅಂತ ಅವ್ನು ಹೇಳಿದಾಗ ಆಕ್ಸೆಪ್ಟ್ ಮಾಡಿ ಹುಡುಗಿ ಸಪೋರ್ಟ್ ಮಾಡಿದ್ರೆ ಅವ್ರು ಈಚೆಗೆ ಅದರಿಂದ ಸುಲಭವಾಗಿ ಬರಬಹುದು. ಇಲ್ಲಿ ಮುಖ್ಯವಾಗಿ ನಾವು pre marital medical checkup ಅಂತ ನಾನು ಏನು ಹೇಳಿದೆ, ಈ ಕಾನ್ಸೆಪ್ಟಲ್ಲಿ ಯಾವ್ದ್ಯಾವ್ದನ್ನ ನಾವು ನೋಡಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ನಮ್ಮ ಹೆಮಟಾಲಜಿಕಲ್ ಸ್ಟಡೀಸ್ಗಳನ್ನ ಮಾಡಬೇಕು. ಬ್ಲಡ್ ಇಬ್ರಿಗೂ ಮಾಡಿದ್ರೆ ತುಂಬ ಒಳ್ಳೆಯದು.
ಹುಡುಗ ಹುಡುಗಿ ಇಬ್ರಿಗೂ.
ಫಸ್ಟ್ ಆಫ್ ಆಲ್ ನೀವು ರಕ್ತದ ಪರೀಕ್ಷೆ ಅಂತಾನೆ ತಗೊಳ್ಳೋಣ. ರಕ್ತದ ಪರೀಕ್ಷೆಯಲ್ಲಿ ನೀವೇನು ಮಾಡ್ತೀರಾ, ನಿಮ್ಮದು ಬ್ಲಡ್ ಗ್ರೂಪಿಂಗು ಗೊತ್ತಾಗುತ್ತೆ, RH positive negative ತುಂಬ ಒಳ್ಳೇದಲ್ವಾ. ಮುಂದಿನ ದಿನ ಕನ್ಸೀವ್ ಆದಾಗ ಹುಡುಗ RH positive ಆಗಿ ಹುಡುಗಿ RH negative ಆದರೆ ಆ ಹುಟ್ಟ ಮಗುಗೆ ತೊಂದರೆ ಆಗುತ್ತೆ, ಅದು ಮೊದಲೇ ಗೊತ್ತಿದ್ರೆ ಒಳ್ಳೇದಲ್ವಾ. ಹಾಗಾಗಿ RH positive negative ಮತ್ತು ಬ್ಲಡ್ ಶುಗರ್ ಲೆವೆಲ್ಲು. ಕೆಲವು ಸಲ ಈ ಪ್ರೀ ಡಯಾಬಿಟಿಕ್ ಕಂಡೀಷನಲ್ಲಿ ಇರ್ತೀವಿ, ಆ ನಂತರ ಡಯಾಬಿಟಿಕ್ ಆಗ್ಬೋದು. ಬಾರ್ಡರ್ ಲೈನಲ್ಲಿ ಇದ್ದಾಗ ಹುಡುಗಿ ಅಥವಾ ಹುಡುಗಂಗೆ ಗೊತ್ತಾದರೆ ಅವಳು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು ಅವನ್ನ. ಏನೋಡಪ್ಪ ಸ್ವೀಟ್ ಜಾಸ್ತಿ ತಿನ್ಬೇಡ, ಪ್ರೀ ಡಯಾಬಿಟಿಕ್ ಇದೆಯಾ, ಅಥವಾ ಇವನು ನೋಡಮ್ಮ ನೀನು ಸ್ವಲ್ಪ ಪ್ರೀ ಡಯಾಬಿಟಿಕ್ ಇದೆಯಾ, ಜಾಸ್ತಿ ಸ್ವೀಟ್ ತಿನ್ಬೇಡ ಬಾ, ವಾಕ್ ಹೋಗೋಣ ಬಾ, ಆ ಥರ. ಅಂದರೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ, ಇಲ್ಲಿ ಮದುವೆ ಅನ್ನೋದು ಇಬ್ಬರು ಎರಡು ಗಂಡು ಹೆಣ್ಣು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಲೈಫ್ ಟೈಮು ಅವ್ರ ಜೊತೆಲಿ ಬಾಳಿ ಒಳ್ಳೆ ಸಂತಾನ ಪಡೆದುಕೊಂಡು ಚೆನ್ನಾಗಿ ಜೀವನ ನಡೆಸೋದು. ಹಾಗಾಗಿ ಇದರ ಜೊತೆಗೆ ನಾವು ಅಥವಾ ಹಿಮೋಗ್ಲೋಬಿನ್ ಲೆವೆಲ್ಲು ಕಮ್ಮಿ ಇರ್ಬೋದು, ಆಗ ಅನಿಮಿಕ್ ಇರ್ಬೋದು ಅವಳು, ಅಯ್ಯೋ ನೋಡು ಅನಿಮಿಕ್ ಆಗಿದೆಯಾ ನೀನು ಬೇಗ ಅಂದರೆ ನಮಗೆ ಹೆಮಟಾಲಜಿಕಲ್ ಇದರಲ್ಲಿ ತುಂಬ ಚೆನ್ನಾಗಿ ಗೊತ್ತಾಗೋಗುತ್ತೆ ಏನು ತೊಂದರೆ ಇದೆ ಅಂತ. ನಂತರ ಇದರ ಜೊತೆಗೆ ಅಥವಾ HIV ಇರ್ಬೋದು, ಅವನಿಗೆ ಗೊತ್ತೇ ಇಲ್ಲ. ಈ HIV ಎಲ್ಲ ಯಾವ ಥರ ಆಗ್ಬಿಡುತ್ತೆ ಅಂದರೆ ಇನ್ಕ್ಯುಬೇಷನ್ ಪೀರಿಯಡ್ ಇರುತ್ತೆ. ಈಗ ಅವನು ಏನೋ ಒಂದು HIV infect ಆಗ್ಬಿಟ್ಟಿದ್ದಾನೆ ಅವನು, ಅದು ಏಡ್ಸ್ ಆಗೋದಕ್ಕೆ ತುಂಬ ಟೈಮ್ ಬೇಕು. ಏಡ್ಸೇ ಬೇರೆ, HIV ಬೇರೆ. HIV infection, AIDS ಅಂದರೆ ಕಾಯಿಲೆ, ಅಕ್ವೈರ್ಡ್ ಇಮ್ಯೂನ್ ಡಿಫಿಷಿಯನ್ಸಿ ಸಿಂಡ್ರೋಮ್. ಅದು ಬಂದ ಮೇಲೆ ನಿಮಗೆ ನೋ ಕಂಟ್ರೋಲ್, ಫುಲ್ ನಿಮ್ಮ ಇಮ್ಯುನಿಟಿ ಕಂಪ್ಲೀಟ್ ಡೌನ್ ಆಗೋಗುತ್ತೆ. ಸಣ್ಣದು ಏನೇ ಆದರೂ ಈಚೆಗೆ ಬರೋಕ್ಕಾಗೋದಿಲ್ಲ, ಅದು ಅಲ್ಲಿಗೆ ಒಂದು ದುರಂತ ಅನ್ಬೋದು. ಈಗ ಅವನು ಏನೋ ಗೊತ್ತಿಲ್ಲದಲೇ ಆ ಒಂದು ಯೌವನದಲ್ಲಿ ಎಲ್ಲೋ ಹೋಗಿದೆ, ಏನೋ ಆಯಿತು, HIV infection ಆಗಿದೆ, ಟೆಸ್ಟ್ ಮಾಡಿ ಗೊತ್ತಾದರೆ ಒಂದು ಹುಡುಗಿ ಜೀವನ ಹಾಳಾಗತ್ತೆ ತಪ್ಪುತ್ತಲ್ವಾ. ಅದೇ ಥರ HTLV, hepatitis ಇದು ಗೊತ್ತಾಗುತ್ತೆ. ಇದರ ಜೊತೆಗೆ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ಗಳಿದೆ. ಅದರಲ್ಲಿ ಕ್ಲಮೈಡಿಯಾ, ಸಿಫಿಲಿಸ್ಸು, ಗೊನೇರಿಯಾ, ಜೆನೈಟಲ್ ವಾಟ್ಸು, ಮತ್ತು HPV infection, ಈ ಥರದ್ದಿದ್ದಾಗ ಪಾರ್ಟ್ನರ್ಗೆ ಬರುತ್ತದು. ಹಾಗಾಗಿ ಮೊದಲು ಈ ಫಂಗಲ್ ಇನ್ಫೆಕ್ಷನ್ನು, ನಿಮಗೆ ಫಂಗಲ್ ಇನ್ಫೆಕ್ಷನ್ನು ತುಂಬ ಸಿಂಪಲ್ ಅಂತ ನಾವು ಅನ್ಕೊಂತೀವಿ, ಒಂದು ಸಲ ಬಂದರೆ 6 ತಿಂಗಳಾದರೂ ಹೋಗಲ್ಲ ಅದು. ಅದು ಎಲ್ಲ ಅವ್ರಿಗೂ ಬರುತ್ತದು. ಈ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ಸು ಖಂಡಿತ ಪಾರ್ಟ್ನರ್ಗೆ ಬರುತ್ತೆ. ಬೈ ಚಾನ್ಸ್ ಏನೋ ಆಯ್ತಪ್ಪ ನಿನಗೆ ಆಗಿದೆ, ಅದು ನಿನಗೆ ಮೊದಲೇ ಗೊತ್ತಿದ್ರೆ ನೀನು ಹೋಗಿ ಅದನ್ನು ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಂಡು ವಾಸಿ ಮಾಡ್ಕೋಬೋದು. ಇದಕ್ಕೆ ಒಂದು ಆ್ಯಂಟಿಬಯೋಟಿಕ್ಸ್ ಕೊಡ್ತಾರೆ, ಫಂಗಲ್ ಇದಕ್ಕೆ ಆ್ಯಂಟಿ ಫಂಗಲ್ ಕ್ರೀಮ್ಗಳು, ಮೆಡಿಸನ್ನು ಎಲ್ಲ ಕೊಡ್ತಾರೆ. ಆಮೇಲೆ ನಿನಗೊಂದು ಎಚ್ಚರಿಕೆ, ಓಹೋ ಹಿಂಗೆ ಆಗುತ್ತಪ್ಪ, ನಾನು ಹೊರಗಡೆ ನಾನು ಸ್ವಲ್ಪ ಡಿಸಿಪ್ಲಿನ್ ಆಗಿರಬೇಕು ಅನ್ನೋದು ಇರುತ್ತೆ. ಇದು ಎರಡು ಕಡೆನೂ ನಾನು ಹೇಳ್ತಾ ಇರೋದು, ಹುಡುಗ ಮತ್ತು ಹುಡುಗಿ ಇಬ್ಬರಿಗೂ ಸಹ ಇದು ಅನ್ವಯ ಆಗಂಥದ್ದು. ಈಗ ಹೆಮಟಾಲಜಿಕಲ್ ಆಯಿತು, ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ಗೆ ಮಾಡಿಸ್ಕೊಂಡ್ರೆ ಭಾಳ ಒಳ್ಳೆಯದು. ಏಕೆಂದರೆ ನಮ್ಗೆ ಗೊತ್ತಿಲ್ಲ, ಸಿರಿಂಜ್ ಮುಖಾಂತರ ಏನಾದ್ರು ಆಗಿದೆಯಾ ಅಥವಾ ಬೇರೆ ಏನಾದರೂ ಒಂದು ಆ್ಯಕ್ಟಿವಿಟಿಗಳು ಹುಡುಗರು ಗೊತ್ತಿರೋದಿಲ್ಲ. ಈಗ ಯೌವನದಲ್ಲಿ ಯಾರಿಗೂ ಅಷ್ಟೊಂದು ಅವರ ವಿವೇಕ ಅನ್ನೋದಿದೆಯಲ್ಲ, ಅದು ನೀನು ಹಿಂಗೆ ಹೋಗಿ ಏನೋ ಆದರೆ ತೊಂದರೆ ಆಗುತ್ತೆ ಅನ್ನೋ ಅಷ್ಟು ಬುದ್ಧಿವಂತಿಕೆ ಇದ್ದರೆ ಅವ್ರು ಹೋಗೋದೇ ಇಲ್ಲ.
ಅಂಥ ಮಕ್ಕಳುಗಳು ಹೋಗೋದೇ ಇಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ವಿವೇಕನೇ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಆಗ್ಬೋದು, ಹೆಪಟೈಟಿಸ್ ಆಗ್ಬೋದು. ಹೆಪಟೈಟಿಸ್ ಎಲ್ಲ ತುಂಬ ಕಾಮನ್ ಅದು. ನಿಮಗೆ ನೀರಿಂದನೂ ಆಗ್ಬೋದು, ಫುಡ್ಡಿಂದನೂ ಆಗ್ಬೋದು.
ಅದರಿಂದ ಏನಾಗುತ್ತೆ ಹೆಪಟೈಟಿಸ್ ಇಂದ?
ನಿಮಗೆ ಅದು ವಾಸಿ ಆಗೋದಿಲ್ಲ. HIV ಹೆಪಟೈಟಿಸಿಂದ ನಿಮಗೆ ಅದು ಮಾರಣಾಂತಿಕ, ಅದು ಸ್ಪ್ರೆಡ್ ಆಗಿಬಿಡುತ್ತೆ ಈಸಿಯಾಗಿ ಅವ್ರಿಗೂ. ಇದ್ರ ಜೊತೆಗೆ TB. TB ಹೆಂಗೆ ಎಷ್ಟು ಕಾಮನ್ ಅಂದರೆ ಡಿಸೀಸ್ ರೆಸಿಸ್ಟೆಂಟ್ ವೆರೈಟಿ ನಾವು ಈಗ ತುಂಬ ಆಗ್ಬಿಟ್ಟಿದೆ ಅದು. ಈಗ ಎಲ್ಲೋ ಹೋಗಿರ್ತೀವಿ ನಾವು, ಹೊರಗಡೆನೇ ಹೋಟೆಲಲ್ಲೇ ಊಟ ಮಾಡ್ತೀವಿ, ಅಲ್ಲಿ ಯಾರೋ ಒಬ್ಬ ಕುಕ್ ಮಾಡೋನ್ಗೆ ಏನೋ ಇದೆ, ಸ್ಪ್ರೆಡ್ ಆಗಿಬಿಡುತ್ತದು. ಅಂದರೆ ಆ ಥರ ನಾನು ಹೇಳೋದು, ಕೆಲವೊಂದು ಇನ್ಫೆಕ್ಷಸ್ ಡಿಸೀಸ್ಗಳಿರುತ್ತಲ್ಲ, ಇದು ಅದಕ್ಕೆ ಮೊದಲೇ ಗೊತ್ತಾದರೆ, ಮದುವೆಗೆ ಮೊದಲೇ ಗೊತ್ತಾದರೆ ನಾವು ಅದಕ್ಕೆಲ್ಲ ತಯಾರಿ ಮಾಡ್ಕೋಬೋದು. ಅದೇ ರೀತಿ ಹುಡುಗಿಗೆ PCOD problem ಇರುತ್ತೆ. PCOD problem ಇದ್ದಾಗ ನೀನು ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ನೀನು ಮದುವೆ ಆದಾಗ ನಿನಗೆ ಸುಲಭ, ಬೇಗ ಮಗು ಆಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ನೀನು ಮದುವೆ ಆಗ್ತೀಯ, ಟ್ರೀಟ್ಮೆಂಟ್ ಇಲ್ಲ, ತೋರಿಸ್ಕೊಂಡಿಲ್ಲ, ಏನಿಲ್ಲ, ನಿನಗೆ ಮಗುನೇ ಆಗಲ್ಲ. ಆಗ ಅತ್ತೆ ಮನೆಯಲ್ಲಿ ಹೇಳ್ತಾರೆ, ನೋಡು ಇಷ್ಟು ದಿನ ಆಯಿತು ಮಗು ಆಗಲಿಲ್ಲ, ನೀನು ಬಂಜೆ ಏನದು. ಇದೆಲ್ಲ ತೊಂದರೆಗಳು ಆಗದೇ ಇದ್ದಂಗೆ ಮೊದಲೇ ನಾವೇನಾದರೂ ಅದಕ್ಕೆ ತಯಾರಿ ಮಾಡ್ಕೊಂಡು ಒಂದು ಸಲ ಜನರಲ್ medical checkup ಮಾಡಿಸ್ಕೊಂಡ್ರೆ, ಒಂದು ಹೆಮಟಾಲಜಿಕಲ್ ರಕ್ತದ ಪರೀಕ್ಷೆಗಳು ಬೇಕಾದಷ್ಟು ಗೊತ್ತಾಗೋಗುತ್ತೆ ನಮಗೆ ಅದರಲ್ಲಿ. ಅದೇ ರೀತಿ ಯೂರಿನ್ ಪರೀಕ್ಷೆಗಳು ಮಾಡಿಸ್ಕೋಬೋದು. ಕಾರಣ ಏನಂತಂದರೆ, ಸಾಮಾನ್ಯವಾಗಿ ಯೂರಿನ್ ಪರೀಕ್ಷೆ ಮಾಡಿದಾಗ ಮೆಜಾರಿಟಿ ಜನಕ್ಕೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇರುತ್ತೆ, ಗೊತ್ತೇ ಇರಲ್ಲ ನಮಗೆ. ಅದು ಯಾವಾಗ ಗೊತ್ತಾಗೋದು ಅಂದರೆ, ನಿಮಗೆ ಸಿಕ್ಕಾಪಟ್ಟೆ ಬರ್ನಿಂಗ್ ಸೆನ್ಸೇಷನು, ಫ್ರೀಕ್ವೆಂಟ್ ಯೂರಿನೇಷನು, ಪದೇ ಪದೇ ಮೂತ್ರಕ್ಕೆ ಹೋಗೋದು, ಉರಿ ಎತ್ಕೊಳ್ಳೋದು, ನೋವು ಬರೋದು, ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ಇದೆಲ್ಲ ಸಿವಿಯಾರಿಟಿ ಆದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಈಗ ಹೊರಗಡೆ ನಾವು ಎಲ್ಲೇ ಒಂದು ಶೌಚಾಲಯ ಅಂತ ಹೋದ್ರೂ ನಮ್ಮ ಇನ್ನು ಭಾರತೀಯರಲ್ಲಿ ನನ್ನ ಕೆಲಸ ಆದಮೇಲೆ ಅಲ್ಲಿ ಸರಿಗೆ ಫ್ಲೆಶ್ ಮಾಡ್ದೇನೆ ಬಂದ್ಬಿಡ್ತಾರೆ ಬಹಳಷ್ಟು ಜನ. ನೀರಿರುತ್ತೆ, ಎಲ್ಲೋ ತಂದು ಹಾಕ್ಬೇಕಲ್ಲ, ಅಥವಾ ಫ್ಲೆಶ್ ಆಗ್ತಿಲ್ಲ, ವರ್ಕ್ ಆಗ್ತಿಲ್ಲ, ಈ ಥರದ್ದೇನೆ ಬಹಳ ಇರೋದ್ರಿಂದ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನು ತುಂಬ ಸಾಮಾನ್ಯ. ಅದು ಗಂಡಸರಿಗಾದರೆ ಅದು ಇನ್ಫರ್ಟಿಲಿಟಿ ಉಂಟು ಮಾಡುತ್ತೆ. ಅಡಿ ಏನಾಗ್ಬಿಡುತ್ತೆ ಅಂದರೆ Permanent ಅಂದರೆ ಒಂದಷ್ಟು ನಮಗೆ ಟೆಸ್ಟಿಸಲ್ಲಿ ಟೆಸ್ಟಿಕ್ಯುಲರ್ ಸೆಲ್ಸ್ಗಳು ಎಲ್ಲ ಇನ್ಫೆಕ್ಷನ್ ಆಗಿಬಿಟ್ಟು ಕೆಲವರಿಗೆ ಪರ್ಮನೆಂಟು ಆಗುತ್ತೆ, ಕೆಲವರಿಗೆ ಅಂದರೆ ನಿಮಗೆ ಬೇಗ ಗೊತ್ತಾದರೆ ನೀವು ಅದನ್ನು ಈಸಿಯಾಗಿ ಅದನ್ನು ಟ್ರೀಟ್ಮೆಂಟ್ ಕೊಡ್ಬೋದು.
Permanent infertility.
ಎಷ್ಟೋ ವರ್ಷಗಳಿಂದ ನಿಮ್ಗೆ ತೊಂದರೆ ಇದ್ರೂ ಏನೂ ತೋರಿಸ್ಕೊಳ್ಳದೆ ಏನೂ ಹೇಳದೆ ಮಾಡ್ತಾ ಬಂದರೆ ಒಳಗಡೆ ಅದು ಟೆಸ್ಟಿಸಿಂದ ಎಪಿಡೈಡಮಿಸು, ಸೆಮೈನಲ್ ವೆಸಿಕಲ್ಲು, ಪ್ರಾಸ್ಟೇಟು ಎಲ್ಲ ಕಡೆ ಸ್ಪ್ರೆಡ್ ಆಗಿ ಕೊನೆಗೆ ಪರ್ಮನೆಂಟ್ ಇನ್ಫರ್ಟಿಲಿಟಿನೂ ಆಗಿರ್ಬೋದು. ಎಟ್ರಿಷಿಯಾ ಸೆಲ್ಸ್ಗಳೆಲ್ಲ ಸತ್ತೋಗ್ಬಿಡುತ್ತೆ. ಈ ಹೆಣ್ಣು ಮಕ್ಳಿಗಾದರೆ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಅವ್ರಿಗೂ ಆಗುತ್ತೆ. ಪೀರಿಯಡ್ಸಲ್ಲಿ ಸರಿಯಾಗಿ ಹೈಜಿನ್ ಅಂದರೆ ಸ್ವಲ್ಪ ಶುಚಿತ್ವ ಗಮನ ಕೊಡದೇ ಇರೋ ಅಂಥದ್ದು, ಅದು ನ್ಯಾಪ್ಕಿನ್ಸು ಚೇಂಜ್ ಆಗಿ ಫ್ರೀಕ್ವೆಂಟ್ ಚೇಂಜ್ ಮಾಡದೇ ಇರೋದು, ಅಥವಾ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನು, ಇದು ಇಬ್ರಿಗೂ ಆಗೋ ಸಾಧ್ಯತೆ ಇರೋದ್ರಿಂದ ಜನನೇಂದ್ರಿಯಕ್ಕೆ ಸಂಬಂಧಿಸಿದಂಥ ತೊಂದರೆಗಳು ಮದುವೆಗೆ ಮೊದಲೇ ಇದನ್ನು ನಾವೆಲ್ಲ ಸರಿ ಮಾಡ್ಕೊಂಡ್ರೆ ಖಂಡಿತ ಇದರಿಂದ ನಮಗೆ ಒಳ್ಳೆಯದು. ಇದ್ರ ಜೊತೆಲಿ ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅಂತೇಳಿ.
PCOD ಅಂದ್ರೆ ಏನು ಮೇಡಮ್?
ಅಂದರೆ ಯೂಟ್ರಸಲ್ಲಿ ಸಿಸ್ಟ್ಗಳಾಗುತ್ತದು, ಅದು ಟ್ಯೂಮರ್ ಅಲ್ಲ, ಸಿಸ್ಟ್ಗಳು. ಇದಕ್ಕೆ ಕಾರಣ ಒಬಿಸಿಟಿ. ಯಾವಾಗ ಮನುಷ್ಯನಿಗೆ ಅವನು ಒಬಿಸಿಟಿ ಜಾಸ್ತಿ ಆಗುತ್ತೆ, ಅಡಿಪೋಕೈನ್ಸ್ ರಿಲೀಸ್ ಆಗುತ್ತೆ. ಈ ಅಡಿಪೋಕೈನ್ಸ್ ಒಂದ್ಸಲ ರಿಲೀಸ್ ಆದಮೇಲೆ ನಮ್ಮದು ಎಂಡೋಕ್ರೈನ್ ಪಾತ್ವೇಲಿ ಡಿಸ್ಟರ್ಬ್ ಮಾಡಿಬಿಡುತ್ತೆ. ಬೇಕಾದಷ್ಟು ಜೀನ್ಸ್ಗಳು ಇರುತ್ತೆ ಮ್ಯೂಟೇಷನ್ ಆಗ ಅಂಥದ್ದು. ಅದೇನಾಗುತ್ತೆ ಅಂದರೆ ಸಿಸ್ಟ್ ಫಾರ್ಮ್ ಆದಾಗ ನಿಮಗೆ ಯೂಟ್ರಸಲ್ಲಿ ನಿಮಗೆ ಓವ್ಯುಲೇಷನ್, ಎಗ್ ರಿಲೀಸ್ ಆಗೋದಿಲ್ಲ. ಎಗ್ ರಿಲೀಸ್ ಯಾವಾಗ ಆಗಲ್ಲ ಅಂದರೆ ಫರ್ಟಿಲೈಸೇಷನ್ ಆಗೋದಿಲ್ಲ. ಆಮೇಲೆ ಆ್ಯನ್ ಓವ್ಯುಲೇಟರಿ ಕಂಡೀಷನ್, ಎಗ್ ರಿಲೀಸ್ ಆಗಲ್ಲ. ಆಮೇಲೆ ಸ್ವಲ್ಪ ಕೂದಲೆಲ್ಲ ಬೆಳೆಯೋಕೆ ಶುರು ಆಗುತ್ತೆ ಅವ್ರಿಗೆ, ಮೀಸೆ ಥರ ಇಲ್ಲೆಲ್ಲ ಕೂದಲು ಜಾಸ್ತಿ, ಮತ್ತು ಅಲೋಪೇಶಿಯಾ, ಕೂದಲು ಉದ್ರೋಗೋದು, ಆಮೇಲೆ ತುಂಬ ದಪ್ಪ. ಅದಕ್ಕೆ ಹೇಳ್ತಾರೆ ಡಾಕ್ಟ್ರು, ನೀನು ವೆಯ್ಟ್ ಕಮ್ಮಿ ಮಾಡ್ಕೊಳ್ಳೋವರೆಗೂ ನಿನಗೆ ಇದು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಅಂತ. ಇವರು ವೆಯ್ಟ್ ಕಮ್ಮಿ ಆಗಲ್ಲ, ಆ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಹಾಗಾಗಿ ಅಂಥ ಸಮಯದಲ್ಲಿ ಮದುವೆ ಗೊತ್ತಾಗ್ತಾ ಇದೆ ಅಂದಾಗ ಒಂದು ನ್ಯಾಚುರೋಪತಿಗೆ ಹೋಗಿ ಒಂದಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೋಬೋದು, ಒಂದಷ್ಟು ಸಸ್ಯಾಹಾರಕ್ಕೆ ಶಿಫ್ಟ್ ಆಗ್ಬೋದು, ಜಂಕ್ ಫುಡ್ಗಳನ್ನ ತಿನ್ನೋದು ನಿಲ್ಲಿಸ್ಬೋದು. ಅಂದರೆ ಇವೆಲ್ಲ ನಮಗೆ ಏನು ಪ್ರಾಬ್ಲಮ್ ಇದೆ ಅಂತ ಗೊತ್ತಿದ್ರೆ ನಾವು ಮಾಡ್ಕೋಬೋದು. ಏನು ಇಲ್ಲ, ಆಲ್ ಆಫ್ ಅ ಸಡನ್ನು ಎಲ್ಲ ಮಾಡಿದ್ರು, ಎಲ್ಲ ತಯಾರಿ ಆಯಿತು, ಮದುವೆ ಆದೆ ಅಂದಾಗ ಅಲ್ಲಿ ಪ್ರಾಬ್ಲಮ್ ಶುರು ಆದರೆ ಹೊಸ ಜಾಗ, ಹೊಸ ಜನ, ಅರ್ಥ ಆಗಿರೋದಿಲ್ಲ, ಎಲ್ಲರನ್ನೂ ಬಿಟ್ಟು ಬಂದಿರ್ತಾರೆ. ಆ ವಾತಾವರಣಕ್ಕೆ ಹೊಂದ್ಕೊಳ್ಳೋದೇ ಮೊದಲು ಕಷ್ಟ ಆಗಿದ್ದಾಗ ಅದ್ರ ಜೊತೆ ಒಂದು ಕಾಯಿಲೆನೂ ಜೊತೆಲಿದ್ದರೆ ಅದನ್ನು ಸಸ್ಟೈನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಇದ್ರ ಜೊತೆಗೆ ಹುಡುಗರಿಗೆ ನಾನು ತುಂಬ ಮುಖ್ಯವಾಗಿ ಹೇಳೋದು, ಮದುವೆ ಆಗೋಕೆ ಮೊದಲು ಸ್ಪರ್ಮ್ ಕೌಂಟ್ ಮಾಡಿಸ್ಕೊಳ್ಳಿ. ಕಾರಣ ಏನಂದರೆ ಇತ್ತೀಚೆಗೆ ಗ್ಯಾರಂಟಿನೇ ಇಲ್ಲ. ಸ್ಪರ್ಮ್ ಇವ್ರದ್ದು ಚೆನ್ನಾಗಿದೆ ಅಂತ ನಾವು ವ್ಯಕ್ತಿನ ನೋಡ್ಬಿಟ್ಟು, ಓ ಇವ್ನು ನೋಡೋಕ್ಕೆ ಚೆನ್ನಾಗಿದ್ದಾನೆ, ಹೈಟು ವೆಯ್ಟು ಎಲ್ಲ ಸ್ಟ್ರಾಂಗ್ ಆಗಿದ್ದಾನೆ, ಇವಂದು ಸ್ಪರ್ಮ್ ಕೌಂಟ್ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಹಂಗಿರೋರ್ಗೆ ಅದು ಆಲಿಗೋಸ್ಪರ್ಮಿಯಾ, ಅಜೋಸ್ಪರ್ಮಿಯಾ ಇರ್ಬೋದು, ಸಣ್ಣಕ್ಕಿರೋರ್ಗೇನೆ ಸ್ಪರ್ಮ್ ಚೆನ್ನಾಗಿರ್ಬೋದು, ಹೇಳಕ್ಕೆ ಸಾಧ್ಯನೇ ಇಲ್ಲ. ಅದು ವ್ಯಕ್ತಿ ನೋಡಿ ನಾವು ಅವ್ರದ್ದು ಒಂದು ಫರ್ಟಿಲಿಟಿ ಇದೆಯಲ್ಲ ಅದನ್ನು ಹೇಳೋಕ್ಕಾಗಲ್ಲ. ಹಾಗಾಗಿ ಹುಡುಗರು ಏನಕ್ಕೆ ಮಾಡಿಸ್ಕೋಬೇಕು ಅಂದರೆ, ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸಗಳು ಕಂಪ್ಲೀಟು ಬೇರೆ ಥರ ಇದೆ. ನಾವು ಮೊಬೈಲ್ ಫೋನು ಎಕ್ಸ್ಟೆನ್ಸಿವ್ ಆಗಿ ಯೂಸ್ ಮಾಡ್ತೀವಿ, ಜಂಕ್ ಆಹಾರ ಸೇವನೆ ಮಾಡ್ತೀವಿ, ಹೈ ಕ್ಯಾಲರಿ ಡಯೇಟ್ ಇದೆ, ಸೆಡೆಂಟ್ರಿ ಲೈಫ್ ಸ್ಟೈಲು, ಮತ್ತು ನಾವು ಪ್ಲ್ಯಾಸ್ಟಿಕ್ಕಲ್ಲಿ ಇಟ್ಟಿರೋಂಥ ಆಹಾರ ಪದಾರ್ಥ ಸೇವನೆ ಮಾಡ್ತಾ ಇದ್ದೀವಿ. ಬಿಸ್ಫಿನಾಲು, ಥ್ಯಾಲೇಟು, ಡಯಾಕ್ಸಿನು, ಇದು ಝೀನೋ ಎಸ್ಟ್ರೋಜನ್ಗಳು. ಝೀನೋ ಎಸ್ಟ್ರೋಜನ್ ಅಂದರೆ ಎಸ್ಟ್ರೋಜನ್ ಅನ್ನೋದು ಫೀಮೇಲ್ ಹಾರ್ಮೋನು. ಮೇಲ್ಸಲ್ಲಿ ಫೀಮೇಲ್ ಹಾರ್ಮೋನು ಜಾಸ್ತಿ ಆದರೆ ಏನಾಗುತ್ತೆ, ಅವರಲ್ಲಿ ಫೆಮಿನೈಸೇಷನು ಜಾಸ್ತಿ ಆಗುತ್ತೆ, ಹೆಂಗಸ್ರ ಥರ ಆಗ್ತಾ ಬರ್ತಾರೆ ಅವರು. ಅದು ಜಾಸ್ತಿ ಆದಂಗೆ ಅವರ ಬಿಹೇವಿಯರ್ ಆಗ್ಬೋದು, ಬಾಡಿ ಒಳಗಡೆ ಚೇಂಜಸ್ ಆಗ್ಬೋದು, ಆ ಗಡ್ಡ ಕೂದಲು ಮೈ ಮೇಲಿರೋ ಕೂದಲೆಲ್ಲ ಉದುರೋಗ್ಬೋದು. ಈಗ ನೀವು ಬೇಕಾದಷ್ಟು ಜನನ ನೋಡಿದ್ದೀರ, ಅನಿತಾ ಪ್ರಸಾದ್ ನಿಮಗೆ ಗೊತ್ತಿರ್ಬೋದು, ನಿಮ್ಮ ಇದರಲ್ಲೇ ಒಂದು ಇಂಟರ್ವ್ಯೂ ಮಾಡಿದ್ರಲ್ಲ, ಅವರು 45 ವರ್ಷ ಆದಮೇಲೆ ಅವ್ರದ್ದು ಇದು ಜೆಂಡರ್, ಇದು ಸೆಕ್ಸ್ ಚೇಂಜ್ ಆಯ್ತಲ್ವಾ, because of hormone variation. ಇದು ಝೀನೋ ಎಸ್ಟ್ರೋಜನ್ ಗೊತ್ತಿಲ್ಲ ಎಲ್ಲಿಂದ ಯಾವ ಝೀನೋ ಎಸ್ಟ್ರೋಜನ್ ದೇಹದ ಒಳಗಡೆ ಸೇರ್ಕೊಂಡಿದೆ ಅಂತ. ಮುಖ್ಯವಾಗಿ ಮೂಲ ಕಾರಣ ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಹೆಂಗೆ ಬಳಸ್ತೀವಿ ನಾವು? ಪ್ಲಾಸ್ಟಿಕ್ ಬಾಟಲಲ್ಲಿರೋ ನೀರೇ ನಾವು ಕುಡಿತೀವಿ, ಆಮೇಲೆ ಏನೇ ಪಾರ್ಸಲ್ ಆದರೂ ಪ್ಲಾಸ್ಟಿಕಲ್ಲೇ ತರ್ತೀವಿ. ಇದೇನಾಗುತ್ತೆ, ಪ್ಲಾಸ್ಟಿಕ್ಕು ನಾನ್ ಬಯೋಡಿಗ್ರೇಡಬಲ್.
ಈ ಕಾಗದ, ಹತ್ತಿ ಈ ಥರ ಅದು ಕೊಳೆಯಲ್ಲ. ಅದು ಏನಾಗುತ್ತೆ, ಸಣ್ಣ ಸಣ್ಣ ಪಾರ್ಟಿಕಲ್ ಆಗಿ ಇದಾಗುತ್ತೆ, ಕ್ರಶ್ ಆಗುತ್ತಲ್ವಾ ವೆದರಿಂಗ್ ಎಲ್ಲ ಆಗಿ ವಾತಾವರಣದಲ್ಲಿ ಸಣ್ಣ ಪಾರ್ಟಿಕಲ್, ಅದು ಮೈಕ್ರೋ ಪ್ಲಾಸ್ಟಿಕ್ಕು. ಅದು ಪೂರ ಪೂರ ಇದಾಗಲ್ಲ, ಮೈಕ್ರೋ ಪ್ಲಾಸ್ಟಿಕ್ಕು ನ್ಯಾನೋ ಪ್ಲಾಸ್ಟಿಕ್ಕು ಆಗುತ್ತೆ, ಕಣ್ಗೆ ಕಾಣಲ್ಲ. ಇತ್ತೀಚೆಗೆ ಒಂದು ವರದಿಯ ಪ್ರಕಾರ ಇಡೀ ಜಗತ್ತಿನಲ್ಲಿ ಈ ವಾಟರ್ ಬಾಟಲ್ ಇದೆಯಲ್ಲ, ಅದರಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಇದೆಯಾ ಅಂತ ಚೆಕ್ ಮಾಡಿದ್ದಾರೆ. ಅಮೇರಿಕದಲ್ಲೇನೆ ಅಲ್ಲಿ ದೊರಕುವ ವಾಟರ್ ಬಾಟಲಲ್ಲಿ 200 ಥರದ ಬೇರೆ ಬೇರೆ ವಿಧದ ಮೈಕ್ರೋ ಪ್ಲಾಸ್ಟಿಕ್ ಸಿಕ್ಕಿದೆ. ಇಮ್ಯಾಜಿನ್ ಮಾಡಿ, ಇನ್ನು ನಮ್ಮ ದೇಶದಲ್ಲಿ ಹೆಂಗೆ ಸಿಕ್ಬೋದು ಅಂತೇಳಿ. ಅದು ಮೈಕ್ರೋ ಪ್ಲಾಸ್ಟಿಕ್ ಒಳಗಡೆ ಹೋದರೆ ಈಚೆ ಬರಲ್ಲ. ಅದು ಒಂದು ಸಮ್ ಎಕ್ಸ್ಟೆಂಟು ಎಕ್ಸ್ಕ್ರಿಷನಲ್ಲಿ ಬರ್ಬೋದು, ನ್ಯಾನೋ ಪ್ಲಾಸ್ಟಿಕ್ ಹೋದರೆ ಬರಲ್ಲ ಅದು. ಏಕೆಂದರೆ ತುಂಬ ಮೈನ್ಯೂಟ್ ಆಗಿರುತ್ತೆ ಅದು. ಅದು ಫಿಲ್ಟ್ರೇಷನ್ ಇದರಲ್ಲಿ ಯೂರಿನ್ ಥ್ರೂ ಹೊರಗಡೆ ಬರಲ್ಲ, ಒಳಗಡೆ ಇರುತ್ತೆ. ಒಳಗಡೆ ಇದ್ದಾಗ ಇರಿಟೇಷನ್, ಅದು ನಮ್ಮಲ್ಲಿ ಇನ್ಫ್ಲಮೇಷನ್ ಉಂಟು ಮಾಡುತ್ತೆ. ಉರಿಯೂತ ಅಂತೀವಿ, ಇನ್ಫ್ಲಮೇಷನ್ನು. ನಮ್ಮ ಸೈಟೋಕೈನ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಏನಾಗುತ್ತೆ ಇದು, ಈ ಇನ್ಫ್ಲಮೇಷನ್ನು ದೇಹದಲ್ಲಿ ಹಂಗೆ ಇದ್ದರೆ ಸಣ್ಣ ಲೆವೆಲಲ್ಲಿ ಇರುತ್ತೆ, ಗೊತ್ತೇ ಆಗಲ್ಲ. All of a sudden heart attack ಆಗಿಬಿಡುತ್ತೆ, ಸಡನ್ ಕೊಲ್ಯಾಪ್ಸ್, ಏನು ಕಾರಣನೇ ಗೊತ್ತಿಲ್ಲ ನಮಗೆ. ಸಡನ್ನು ಏನೋ ಕಿಡ್ನಿ ಫೇಲ್ಯೂರ್, ಏನೋ ನಮ್ಮ ವೈಟಲ್ ಆರ್ಗನ್ ಏನಿದೆ ಅದೆಲ್ಲ ಫೇಲ್ಯೂರ್ ಆಗೋದು ಇನ್ಫ್ಲಮೇಷನಿಂದ, ಲೋ ಗ್ರೇಡ್ ಇನ್ಫ್ಲಮೇಷನ್. ಹೆಂಗಾಗುತ್ತೆ ನಿಮಗೆ, ಏನೋ ಒಂದಲ್ಲಿ ಟ್ರಿಗರಿಂಗ್ ಫ್ಯಾಕ್ಟ್ರ್ ಇದೆ, ಯಾವುದದು ನಿಮಗೆ ಗೊತ್ತೇ ಇಲ್ಲ. ಅದು ಈ ಮೈಕ್ರೋಪ್ಲಾಸ್ಟಿಕ್ ಆಗ್ಬೋದು, ನ್ಯಾನೋ ಪ್ಲಾಸ್ಟಿಕ್ ಆಗ್ಬೋದು. ಹಾಗಾಗಿ ಇತ್ತೀಚೆಗೆ ಯಾವುದೇ ವ್ಯಕ್ತಿನ ನೋಡಿದಾಗ ನಾವು ಇವನ ಸ್ಪರ್ಮ್ ಕೌಂಟು ತುಂಬ ಚೆನ್ನಾಗಿದೆ, ಇವನಿಗೆ ಫರ್ಟಿಲಿಟಿ ಇದೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಈಗ ನಿಮಗೆ ಗೊತ್ತಿದೆ, ಈಗ ಸ್ಲೀಪ್ ಪ್ಯಾಟರ್ನು ಚೇಂಜ್ ಆಗಿದೆ. ಐಟಿಲಿರೋರು ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ, ಬೆಳಗ್ಗೆ ನಿದ್ದೆ ಮಾಡ್ತಾರೆ. ನೀವು ರಾತ್ರಿ ಎಲ್ಲ ಕೆಲಸ ಮಾಡಿದಾಗ ನಿಮಗೆ ಮೆಲೋಟನಿನ್ ಎಲ್ಲಿ ಸೆಕ್ರಿಷನ್ ಆಗುತ್ತೆ? ಮೆಲೋಟನಿನ್ ಸೆಕ್ರಿಷನ್ ಆಗಬೇಕು ಅಂದರೆ ನಿಮಗೆ ಪಿಚ್ ಡಾರ್ಕ್ ಇರಬೇಕು, ಸಂಪೂರ್ಣ ಕತ್ತಲೆ ಇದ್ದಾಗ ಮಾತ್ರ. ನೀವು ಮಲಗಿ 2 ಗಂಟೆ ಆದಮೇಲೆ 10 ಗಂಟೆಗೆ ನಿದ್ದೆ ಮಾಡಿದ್ರೆ ನೀವು 12 1 ಗಂಟೆಗೆ ಶುರು ಆಗೋದದು ಪೀಕಿಗೆ ಹೋಗುತ್ತೆ 2 ಗಂಟೆಗೆ ಹಾರ್ಮೋನು. ಆಮೇಲೆ 4 ಗಂಟೆ ಅಷ್ಟೊತ್ತಿಗೆ ಫುಲ್ ಡೌನು. ಬೆಳಗಿನ ಹೊತ್ತು ನಿಮಗೆ ಯಾವುದೇ ಕಾರಣಕ್ಕೂ ಮೆಲೋಟನಿನ್ ಹಾರ್ಮೋನು ಸೆಕ್ರಿಷನ್ ಆಗಲ್ಲ. ಮತ್ತು ಅದು ಬ್ಲೂ ಲೈಟ್ ಒಂದು ಫ್ಲ್ಯಾಶ್ ಬಂದ್ರೂ ನಿಮ್ಗೆ ಹಿಂಗಿದ್ದಿದ್ದು ಹಿಂಗೆ ಡೌನ್ ಆಗೋಗುತ್ತೆ.
ಹೌದಾ?
ತುಂಬ ಮುಖ್ಯವಾದ ಹಾರ್ಮೋನು, ಬ್ಯೂಟಿಫುಲ್ ಹಾರ್ಮೋನು ಮೆಲೋಟನಿನ್ ಏನಾದರೂ ಇಲ್ಲದೆ ಹೋದರೆ ಮನುಷ್ಯನಿಗೆ ಎಲ್ಲ ಕಾಯಿಲೆ ಕಟ್ಟಿಟ್ಟ ಬುತ್ತಿ. ಕ್ಯಾನ್ಸರ್ ಬರೋ ಅಂಥದ್ದು, ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆ, ಬೇಗ ಏಜ್ ಆಗೋದು. ಇತ್ತೀಚೆಗೆ ನೀವು ನೋಡಿರ್ಬೋದು, ಎಷ್ಟು ಯಂಗ್ಸ್ಟರ್ಸ್ಗಳಿಗೆ ಫುಲ್ ತಲೆಯೆಲ್ಲ ಬೆಳಕಾಗಿರುತ್ತೆ, ನೆರಕೂದಲು, ಅದು ಏಜಿಂಗ್ ಇದು.
ಹೌದೌದು.
ಮತ್ತು ಸ್ಕಿನ್ನು ಕಾಂಪ್ಲೆಕ್ಷನ್ ಹೊಟ್ಟೋಗಿರುತ್ತೆ, ಮತ್ತು ಕೂದಲು ಉದುರೋಗೋದು, ಬೆಳ್ಳಕ್ಕಾಗೋದು, ಇದೆಲ್ಲ ಏಜ್ ರಿಲೇಟೆಡ್ ಸಿಂಪ್ಟಮ್ಸು. ಏನಕ್ಕೆ ಸಣ್ಣ ಮಕ್ಕಳಿಗೆ ಆಗುತ್ತೆ, ಯುವಕರಿಗೆ ಆಗುತ್ತೆ ಅಂದರೆ, ಒಂದು ಅಲೋಪೇಶಿಯಾ, ಕೂದಲು ಉದುರೋದು ಬೇರೆ ರೀಸನ್ ಇರ್ಬೋದು. ಆದರೆ ಬೆಳ್ಳಕ್ಕೆಲ್ಲ ಆಗೋದು ಈ ಏಜ್ ರಿಲೇಟೆಡ್ ಪ್ರಾಬ್ಲಮ್ ಏನಕ್ಕಾಗುತ್ತೆ ಅಂದರೆ ನಿಮಗೆ ಮೆಲನಿನ್ ಸೆಕ್ರೇಷನ್ ಆಗ್ತಾ ಇಲ್ಲ. ಮೆಲನಿನ್ ಸೆಕ್ರೇಷನ್ ಅಂದರೆ melanin is a magic hormone. ಅದು ಸೆಕ್ರೇಷನ್ ಆದರೆ ನೀವು ಮಲಗಿರ್ತೀರಲ್ಲ, ನಿಮ್ಮ ದೇಹದಲ್ಲಿ ಏನೇನೋ ತೊಂದರೆಗಳಾಗಿರುತ್ತೆ. ಇವತ್ತೆಲ್ಲ ಬೆಳಗ್ಗೆ ಏನೇನೋ ಆಗಿದೆ, ನೀವು ಮಲಗಿದಾಗ ಎಲ್ಲ ರಿಪೇರ್ ಆಗುತ್ತದು. ಬೆಳಗ್ಗೆ ಏಳೋ ಅಷ್ಟರಲ್ಲಿ ಫೈನ್, ಸೂಪರ್ ನೀವು. ಅದಾಗಬೇಕು ಅಂದರೆ ಈ ಹಾರ್ಮೋನ್ ಸೆಕ್ರೇಷನ್ ಆಗಬೇಕು, ಇದು ಆಗೋದಿಲ್ಲ.
ಸೊ ಒಬ್ಬ ವ್ಯಕ್ತಿನ ನೋಡ್ಬಿಟ್ಟು ಓ ಇವನು ಫರ್ಟಿಲಿಟಿ ತುಂಬ ಚೆನ್ನಾಗಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ಹಾಗಾಗಿ ಸ್ಪರ್ಮ್ ಕೌಂಟು, ಮೊಟಿಲಿಟಿ, ಮಾರ್ಫಾಲಜಿ, ಇದನ್ನೆಲ್ಲ ಫಂಕ್ಷನಾಲಿಟಿ ಆಫ್ the sperm ಇಷ್ಟೂ ಪ್ರತಿಯೊಬ್ಬ ಹುಡುಗನೂ ಪರೀಕ್ಷೆ ಮಾಡಿಸ್ಕೋಬೇಕು. ED ಇದೆಯಾ ಅಂತಲೂ ಪರೀಕ್ಷೆ ಮಾಡ್ಕೋಬೇಕು. Erectile dysfunction so common nowadays. ಕಾರಣ ಏನು ಅಂತಂದರೆ, ಒಂದು ಲೈಂಗಿಕತೆ ಏನದಿದೆಯಲ್ಲ ಅದು ಸಂಪೂರ್ಣ ನಮ್ಮ ಮೆದುಳಿನ ಮೇಲೆ ನಿಂತಿರೋ ಅಂಥದ್ದು. ಈಗ ನಿಮಗೆ ಹುಷಾರಿಲ್ಲ ಅಂತನ್ನಿ, ತುಂಬ ಹುಷಾರಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಲೈಂಗಿಕತೆ ಬರೋದೇ ಇಲ್ಲ. ಮನುಷ್ಯನಿಗೆ ಹುಷಾರಿಲ್ಲದೆ ಬಿದ್ದಿರ್ತಾನೆ ಒಂದು ಆಪ್ರೇಷನ್ ಆದಂಗ, ಅವನ ಮುಂದೆ ಎಂಥ ಅಪ್ಸರೆ ನಿಂತರೂ ಅವ್ರು ನೋಡಬೇಕು ಅಂತಲೇ ಅನ್ಸಲ್ಲ ಅವ್ರಿಗೆ. Because it is ಎಲ್ಲ ಚೆನ್ನಾಗಿದ್ರೆ, ನಮ್ಮ ಹೆಲ್ತ್ ಚೆನ್ನಾಗಿದ್ದು, ಹೊಟ್ಟೆ ತುಂಬ ಎಲ್ಲ ಇದ್ದಾಗ ಮಾತ್ರ ಕೊನೆಗೆ. ಅದಕ್ಕೆ ಬೇಸಿಕ್ ನೀಡಲ್ಲಿ ನಮಗೆ ಗಾಳಿ, ನೀರು, ಆಹಾರ ಇವು ಮೂರು ಆದಮೇಲೆ ಲೈಂಗಿಕತೆ ಬರೋಂಥದ್ದು. ಕೊನೆಯದದು ನಿಮಗೆ ಲಾಸ್ಟು ಕಾಯಿಲೆ ಇದ್ದಾಗ ನಿಮಗೆ ಈಗ ಡೆಲಿವರಿ ಆಗಬೇಕು ಅಂತ ಅನ್ಕೊಳ್ಳಿ, ಗಂಡಸರು ಅಂದರೆ ಅವ್ರ ಹೆಂಗಸ್ಗೆ ಏನೋ ಒಂದು ಇದಿರುತ್ತೆ, ಡಾಕ್ಟ್ರು ಅವರು ಗಂಡಸರು ಡಾಕ್ಟ್ರಪ್ಪ ನಾವು ತೋರಿಸ್ಕೊಳ್ಳಲ್ಲ ಅಂತ. ಡೆಲಿವರಿ ಆಗೋ ಟೈಮಲ್ಲಿ ಅವನು ಗಂಡಸೋ ಹೆಂಗಸೋ ಯಾರು ಡೆಲಿವರಿ ಮಾಡಿದ್ರೆ ನಿಜವಾಗ್ಲೂ ಆ ಸ್ಟೇಜ್ಗೆ ಹೋಗ್ತಾರೆ, ಅಲ್ಲಿ ಸೆಕ್ಸ್ ಬರಲ್ಲ. ಅವ್ನು ಗಂಡಸಾರು ಆಗ್ಬೋದು ಹೆಂಗಸಾರು ಆಗ್ಬೋದು, ಮೊದಲು ಡೆಲಿವರಿ ಮಾಡಪ್ಪ ನನ್ನ ಪ್ರಾಣ ಉಳಿಸು. ಪ್ರಾಣ ಉಳಿಸೋ ಟೈಮಲ್ಲಿ ಗಂಡಸು ಹೆಂಗಸು ವಯಸ್ಸಾದವರು ಹುಡುಗ ಏನೂ ಬರಲ್ಲ. ಕಾರಣ ಏನು ಅಂದರೆ ಪ್ರಾಣ ಮುಖ್ಯ, ನೋವು ಇಲ್ಲಿ ಅದೇ ಥರ. ಹಾಗಾಗಿ ಈ ಒಂದು ಫಂಕ್ಷನಾಲಿಟಿ ಆಫ್ the sperm ಇದೆಲ್ಲದೂ ನೋಡಬೇಕು. ಎರೆಕ್ಟೈಲ್ ಡಿಸ್ಫಂಕ್ಷನ್ ಹೇಳಿದೆ, ಬಹಳಷ್ಟು ಸಂದರ್ಭದಲ್ಲಿ ಈ IT ತುಂಬ ನೀವು ಸ್ಟ್ರೆಸ್ಸಲ್ಲಿ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಎರೆಕ್ಟೈಲ್ ಡಿಸ್ಫಂಕ್ಷನ್ ಬರುತ್ತೆ. ಈಗ ಅದಿದೆ ಪ್ರಾಬ್ಲಮ್ ಇದೆ, ಅವನು ಯಾರಿಗೂ ಹೇಳ್ಕೊಳಂಗಿಲ್ಲ, ಅಪ್ಪ ಅಮ್ಮನ ಹತ್ರ ಹೇಳೋಕ್ಕಾಗುತ್ತಾ ನನಗೇನೋ ಪ್ರಾಬ್ಲಮ್ ಇದೆ ನಂಗೆ ಮದುವೆ ಮಾಡಬೇಡಿ ಅಂತ ಆಗ್ಬಿಡ್ತಾನೆ. ಅದು ಏನಾಗಬೇಕು ಅಂದರೆ ಯಾವುದೇ ಸಮಸ್ಯೆ ಅಲ್ಲಲ್ಲೇ ಇತ್ಯರ್ಥ ಆಗಬೇಕು, ಅದು ನಾಲ್ಕು ಗೋಡೆಯಿಂದ ಆಚೆ ಹೋಗ್ಬಾರ್ದು. ಇಲ್ಲಿ ನಾಲ್ಕು ಗೋಡೆ ಅಲ್ಲ, ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ಈಗ ಬರೀ ಹುಡುಗಿಗಲ್ಲ, ಹುಡುಗಿ ಅಪ್ಪ ಅಮ್ಮ, ಹುಡುಗಿ ರಿಲೇಟಿವ್, ಇವನ್ ರಿಲೇಟಿವ್, ಅಯ್ಯೋ ಅವ್ನಿಗೇನೋ ತೊಂದರೆ ಅಂತ ನೋಡಿ, ಅದಕ್ಕೆ ಬದಲು ಮರೆ ನೀನು ಹೋಗ್ಬಿಟ್ಟು ಟೆಸ್ಟ್ ಮಾಡಿಸ್ಕೊಂಡು ಸರಿ ಮಾಡ್ಕೊಂಬಿಡು ಅಲ್ವಾ.
ಕರೆಕ್ಟ್.
ಹಾಗಾಗಿ ಎರೆಕ್ಟೈಲ್ ಡಿಸ್ಫಂಕ್ಷನ್ನು ಇನ್ನೂ ಒಂದು ಬಹಳ ಮುಖ್ಯ. ಟ್ರಾನ್ಸ್ಜೆಂಡರ್ಸ್ ಇರ್ತಾರೆ ಕೆಲವರು, ಆಂಬಿಗಿಯಸ್ ಜೆನೈಟಿಲಿಯಾ. ಆಂಬಿಗಿಯಸ್ ಜೆನೈಟಿಲಿಯಾದಲ್ಲಿ ಅವ್ರಿಗೆ ವೆಜೈನಾ ಇರುತ್ತೆ, ಪೆನಿಸ್ ಇರುತ್ತೆ. ಅದು ಅಪ್ಪ ಅಮ್ಮಂಗೆ ಗೊತ್ತಿರ್ಬೋದು, ಇವ್ರಿಗೆ ಗೊತ್ತಿರ್ಬೋದು, ಇನ್ನು ಯಾರಿಗೂ ಗೊತ್ತಿರಲ್ಲ. ಅಂಥ ಸಂದರ್ಭದಲ್ಲೂ ಮದುವೆ ಆದವರಿದ್ದಾರೆ, ಕ್ಲೈನಿ ಫಿಲ್ಟರ್ಸ್ಗಳು ಮದುವೆ ಆದವರಿದ್ದಾರೆ. ಕ್ಲೈನಿ ಫಿಲ್ಟರ್ ಅಂದರೆ XXY ಅಂತ ನಾನು ಇನ್ನೊಂದು ಬೇರೆ ಎಪಿಸೋಡಲ್ಲಿ ಹೇಳಿದ್ದೆ.
ಕ್ಲೈನಿ ಫಿಲ್ಟರ್.
ಅವರು ಅದು ಕ್ರೋಮೋಸೋಮು ಟೆಸ್ಟ್ ಮಾಡಿಸ್ಬೇಕು ಅಂತೀನಿ ನಾನು ಕೆಲವು ಈಗ ಒಂದು ಹುಡುಗ ಅವನು ಏನೋ ಒಂದು ಸ್ವಲ್ಪ ನಡೆ ನುಡಿ ಹಾವಭಾವ ಒಂಚೂರು ಹುಡುಗಿ ಥರ ಇದೆ ಅಂತ ಅನಿಸುತ್ತೆ, ಅವನಿಗೆ ಅನಿಸುತ್ತೆ, ಫೀಲ್ ಆಗುತ್ತೆ ಅವನಿಗೇನೆ ಯಾಕೋ ಅಂತ. ಆಮೇಲೆ ಫೀಲಿಂಗ್ಸ್ ಎಲ್ಲ ಹುಡುಗಿ ಥರ ಅನಿಸುತ್ತೆ, ಏನೋ ಒಂಥರ ಅನಿಸುತ್ತೆ. ತಂದೆ ತಾಯಿಗೂ ಒಂಚೂರೆಲ್ಲ ಡೌಟ್ ಇರುತ್ತೆ. ಮದುವೆ ಮಾಡೋಕೆ ಮೊದಲು ಅವನ್ನ ಕ್ರೋಮೋಸೋಮ್ ಟೆಸ್ಟ್ ಮಾಡಿಸಿದ್ರೆ ಏನು ಅಂತ ಗೊತ್ತಾಗುತ್ತೆ. XXY ಇದೆಯಾ ಅಥವಾ ಇನ್ನೇನಾದ್ರು ಇದೆಯಾ, ಸೆಕ್ಸ್ ರಿವರ್ಸಲ್ ಇದೆಯಾ, ಸೆಕ್ಸ್ ರಿವರ್ಸಲ್ ಅಂದರೆ XY ಇರುತ್ತೆ, ಬಟ್ SRY gene ಇರೋದಿಲ್ಲ ಅವರಲ್ಲಿ, ಮ್ಯೂಟೇಷನ್ ಆಗೋಗಿರುತ್ತೆ, ಟ್ರಾನ್ಸ್ಲೊಕೇಶನ್ ಆಗೋಗಿರುತ್ತೆ. ಸೊ ಅವನ ಬಿಹೇವಿಯರ್ ಹುಡುಗಿ ಥರ. ಕೆಲವ್ರದ್ದು ಗಂಡಸರು ಮಾತಾಡಿದ್ರೆ ಹೆಂಗಸರು ವಯಸ್ಸು ಹಂಗೆ ಬರುತ್ತೆ ನಿಮಗೆ. ಈಗೆಲ್ಲ ಏನಾಗುತ್ತೆ ಇಂಥ ಸಂದರ್ಭದಲ್ಲಿ ಬಿಫೋರ್ ಮ್ಯಾರೇಜ್ ಒಂದು ಟೆಸ್ಟ್ ಮಾಡಿಸ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಬೈ ಚಾನ್ಸ್ ಏನೋ ತೊಂದರೆ ಇತ್ತಾ, ಬೇಡವೇ ಬೇಡ, ಯಾಕೆ ಅಂತ ಸಂದರ್ಭದಲ್ಲಿ ಮದುವೆನೇ ಬೇಡ. ಇದ್ರದ್ದು ಕೆಲವ್ರು ಏನಿರ್ತಾರೆ ಅಂದರೆ ಸಲಿಂಗಕಾಮಿಗಳಿರ್ತಾರೆ, ಸುಮ್ಮನೆ ಮದುವೆ ಆಗ್ತಾರೆ ಅವರು. ಮದುವೆ ಆಗಿ ಕೊನೆಗೆ ಆ ಹೆಂಡತಿ ಹುಡುಗಿನ ಚೆನ್ನಾಗಿ ನೋಡ್ಕೊಳಕ್ಕಾಗದೆ Gas ಅಂತೀವಿ, ಲೆಸ್ಬಿಯನ್ ಅಂತೀವಿ, ಹುಡುಗಿರಲ್ಲೂ ಇರ್ತಾರೆ. ಸಲಿಂಗಕಾಮಿಗಳು ಹುಡುಗ ಹುಡುಗಿ ಇಬ್ಬರಲ್ಲೂ ಇರ್ಬೋದು. ಹೆಂಗಸು ಹೆಂಗಸನ್ನ ಇಷ್ಟಪಡೋದು ಲೆಸ್ಬಿಯನ್ಸ್, ಗಂಡು ಗಂಡನ ಇಷ್ಟಪಡೋದು Gas, ಇದು ಇದೆ. ಇದೆಲ್ಲ ಏನು ಇಲ್ಲದೆ ಇರೋಂಥದ್ದು ಏನು ಜಗತ್ತಲ್ಲ ನಮ್ಮದು. ಇದೆಲ್ಲ ಇರೋದ್ರಿಂದ ಆದಷ್ಟು ಇಂಥದನ್ನ ನಾವು ಮೊದಲೇ ತಿಳ್ಕೊಂಡು ಅದಕ್ಕೆ ತಕ್ಕಂಥ ಒಂದು ಟ್ರೀಟ್ಮೆಂಟ್ನ ಪಡ್ಕೊಂಡ್ರೆ ಖಂಡಿತವಾಗ್ಲೂ ಇದೆಲ್ಲ ನಿವಾರಣೆ ಮಾಡೋ ಅಂಥದ್ದೇ. ಇದ್ರ ಜೊತೆಗೆ ಕೆಲವರಿಗೆ ಎಪಿಲೆಪ್ಸಿ ಇರುತ್ತೆ. ಎಪಿಲೆಪ್ಸಿ ಇದ್ದಾಗ ಅದನ್ನ ಅವ್ರು ಹೇಳ್ಬೇಕಾಗುತ್ತೆ.
ಮೂರ್ಛೆ ರೋಗ.
ಮೂರ್ಛೆ ರೋಗ ಇದೆ ಟ್ರೀಟ್ಮೆಂಟು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಪ್ಕೊಳ್ಳೋಂಥವ್ರು. ಈಗ ಮುಚ್ಚಿಟ್ಟು ಮೊದಲೆಲ್ಲ 1000 ಸುಳ್ಳು ಹೇಳಿ ಮದುವೆ ಮಾಡು ಅಂತಂತಿದ್ರು, ಈಗ ಒಂದು ಸುಳ್ಳು ಹೇಳೋಕ್ಕಾಗಲ್ಲ. ಏಕೆಂದರೆ ಅವಾಗ ನೀವೇನೇ ಮಾಡಿದ್ರು ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು. ಇವಾಗ ಒಂದೇ ಒಂದು ರೀಸನ್ ಸಿಕ್ಕಿದ್ರು ಬಿಟ್ಟೋಗ್ಬಿಡ್ತಾರೆ. ಡೈವರ್ಸ್ ಅನ್ನೋದು ಕಾಮನ್ ಆಗ್ಬಿಟ್ಟಿದೆ ಇವಾಗ ಅಲ್ವಾ. ಹಾಗಾಗಿ ಆದಷ್ಟು ಎಪಿಲೆಪ್ಸಿ ಇದ್ದಾಗ ಮತ್ತು ಕೆಲವೊಂದು ಜೆನೆಟಿಕ್ ಡಿಸಾರ್ಡರ್ಸ್ಗಳು ಇರುತ್ತೆ, ಕುಟುಂಬದಲ್ಲೇ ಬಂದಿರೋ ಅಂಥದ್ದು, ಅಂಥದನ್ನ ಹೇಳ್ಬೇಕಾಗುತ್ತೆ ಕೆಲವು ಸಲ. ಈ ಥರ ನಮ್ಮ ಕುಟುಂಬದಲ್ಲಿ ಹಿಂಗಿದೆ, ಈಗಲ ಹುಡುಗನ ಕುಟುಂಬದಲ್ಲಿ ಸುಮಾರು ಜನ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾರೆ. ಈಗ ಏನು ಮಾಡಬೇಕು, ಅವನು ಎಲ್ಲ ನೋಡಿದಾನಲ್ವಾ, ಸೊ ಅವನು ಕೊಲೆಸ್ಟ್ರಾಲ್ ಲೆವೆಲ್ಲು ಇದು ಎಲ್ಲ ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಮದುವೆ ಆಗಿ ಮದುವೆ ಮಂಟಪದಲ್ಲೇ ಅವ್ನು ಸತ್ತೋದ್ರೆ ಅಲ್ಲ, ಆ ಥರ ಏನೇನು ಬೇಕಾದಷ್ಟು ಸಾಧ್ಯತೆಗಳಿರುತ್ತೆ. ಇಲ್ಲ ಅವನಿಗೆ ಕುಟುಂಬದಲ್ಲಿ ಈ ಥರ ಇದೆಯಾ, ಇದೆಲ್ಲ ಆಗಿದೆ, ಸೊ ನಾನು I am also prone to develop the disease, ನಾನೇನು ಮಾಡಬೇಕು, ಸ್ಟ್ರಿಕ್ಟಾಗಿ ಡಯೆಟು, ಆಮೇಲೆ ಯಾವಾಗಲೂ medical checkup ಮಾಡಿಸ್ಕೋಬೇಕು, ಸಸ್ಯಾಹಾರ, ಒಳ್ಳೆ ಹಾಬಿ. ಸೊ ಅಂದರೆ ಒಂದು ಇಂಡಿಕೇಷನ್ ಅದು ನಮಗೆ.
Yes yes.
ಹಾಗಾಗಿ ಈ pre marital medical checkup ಅನ್ನೋದಿದೆಯಲ್ಲ, ನೀವು ಜಾತಕ ಕೂಡುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಇದು ಮಾತ್ರ ಬಹಳ ಮುಖ್ಯ.
ಹ್ಮ್
ಜಾತಕ ಏನಾದ್ರೂ ಅದು ಒಂದು ಏನೋ ಒಂದು ಲೆವೆಲಲ್ಲಿ ಸಂಸಾರ ನಡೆಸ್ಬೋದು, ಆದರೆ ಮನುಷ್ಯನಿಗೆ ಹೆಲ್ತೇ ಇಲ್ಲ ಅಂದಾಗ ಅವಳು ಗಂಡನ ಜೊತೆ ಬದುಕದೇ ಆಗಲಿ ಅಥವಾ ಇವನು ಹೆಂಡತಿ ಜೊತೆ, ಎಷ್ಟೋ ಜನ ನೋಡಿದ್ದೀವಿ ಮದುವೆ ಆದಾಗಿಂದ ಬೆಡ್ ರಿಡನ್ ಆಗಿರೋ ಹೆಂಡತಿರನ್ನ ನೋಡ್ಕೊಂಡಿರೋ ಅಂಥ ಗಂಡಸರುಗಳು ಇದ್ದಾರೆ, ಮದುವೆ ಆದಾಗಿಂದ ರೋಗಿಷ್ಠ ಗಂಡಸನ್ನ ಸೇವೆ ಮಾಡಿರೋ ಅಂತ ಹೆಂಡತಿರು ಇದ್ದಾರೆ, ಇಲ್ಲ ಅಂತಿಲ್ಲ.
ಹ್ಮ್. ಕರೆಕ್ಟ್.
ನಮ್ಮದು ಅದು that is a strength of our Indian, ಇದು ನಮ್ಮ ಭಾರತೀಯ ನಾರಿಯರಲ್ಲಿರೋ ಸ್ಟ್ರೆಂತ್.
ಹ್ಮ್
ಅದು ಏನು ಅಂದರೆ, ಯಾರೇ ಆಗಲಿ ಅವನು ಒಂದ್ಸಲ ಮದುವೆ ಆದಮೇಲೆ ಅವನು ನಾ ನೋಡ್ಕೋಬೇಕು, ನನ್ನ ಪತಿಯೇ ಪರದೈವ ಅಂತೆಲ್ಲ ಹೇಳ್ತೀವಲ್ಲ, ಆ ಥರದ್ದು ಇತ್ತು.
ಹ್ಮ್ ಹ್ಮ್
ಬಟ್ ಇವಾಗ ಈ ಜನ್ರೇಷನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಎಕ್ಸ್ಪೆಕ್ಟ್ ಮಾಡೋದು ನಾವು.
ತಪ್ಪು ಆಗುತ್ತೆ.
ಸೊ ಆ ತಪ್ಪು ಕೂಡ ಆಗುತ್ತೆ. ಮತ್ತು ಆ ಮೈಂಡ್ ಸೆಟ್ ಇಲ್ಲ ಈಗಿನ ಮಕ್ಕಳಿಗೆ. ಈಗಿನ ಯುವಕ ಯುವತಿಯರ ಮದುವೆ ಆಗಬೇಕು ಅಂದ್ರೇ ಒದ್ದಾಡ್ತಾರೆ, ಮದುವೆನೇ ಬೇಡ, ಕಮಿಟ್ಮೆಂಟೇ ಬೇಡ ಅಂತಾರೆ, ಜವಾಬ್ದಾರಿನೇ ಬೇಡ ಅಂತಾರೆ. ಅಂಥದ್ರಲ್ಲಿ ನೀನು ರೋಗಿಷ್ಠ ಹುಡುಗನ ಆಗು ಅಥವಾ ರೋಗಿಷ್ಠ ಹುಡುಗಿಯ ಆಗು ಅಂತ ಯಾವ ಬಾಯಲ್ಲಿ ಹೇಳೋಕ್ಕಾಗುತ್ತೆ? ಸೊ ಇದೆಲ್ಲದಕ್ಕೂ ಇರೋ ಒಂದೇ ಒಂದು ಇದು ಅಂತಂದರೆ, ಬೆಟರ್ ನಾನು ಆಗಬೇಕು ಅಂದರೆ ಬೇರೆ ಪ್ರಿಪ್ರೇಷನ್ ಎಲ್ಲ ಇರಲಿ, ಅದಕ್ಕೆ ಮೊದಲು ನನ್ನ ಹೆಲ್ತ್ ಹೆಂಗಿದೆ. ಕೆಲವರು ತುಂಬ ದಪ್ಪ ಇರ್ತಾರೆ, ಒಂದಷ್ಟು ದಿನ ನೀವು ಹೋಗಿ ನ್ಯಾಚುರೋಪತಿಗೆ ಹೋಗಿ ಅಥವಾ ಬೇರೆ ಬೇರೆ ಥರ ಪಂಚಕರ್ಮ ಮಾಡಿಸ್ಕೊಳ್ಳಿ, ಏನೋ ಮಾಡಿ ವೆಯ್ಟ್ ರೆಡ್ಯೂಸ್ ಮಾಡಿ.
Correct.
So fit, mentally physically fit ಆಗಿರಬೇಕು. ಇದು pre marital medical checkup ದು ಒಂದು ಥೀಮ್.
ಭಾಳ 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 ವಿಚಾರಗಳನ್ನ ಹೇಳಿದರು. ಇದನ್ನ ಎರಡೆರಡು ಸಲ ನೋಡ್ಬೇಕಂತ ಅನ್ಸುತ್ತೆ. ಮೇಡಮ್, ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ ಕೂಡ ನೀವು ಸೆಕ್ಷುವಲ್, ಗಂಡಸಿನ ಸೆಕ್ಷುವಲ್ ಎರೆಕ್ಟೈಲ್ ಡಿಸ್ಫಂಕ್ಷನ್ ಥರ ಹೆಣ್ಮಕ್ಳಿಗೆ, ಅಂದರೆ ಅವಳು ಲೆಸ್ಬಿಯನೂ ಅಲ್ಲ, ಅವಳಿಗೆ ಬೇರೆ ಏನೂ ಸಮಸ್ಯೆ ಇಲ್ಲ, ಬಟ್ ಅವಳು ಅಸೆಕ್ಷುವಲ್ ಆಗಿರುವಂಥ, ಅಂದರೆ ಅವಳಿಗೆ ಆ ಒಂದು ಫೀಲಿಂಗೇ ಇಲ್ದಿರುವಂಥ ಕೇಸ್ಗಳು ಕೂಡ ನಾನು ಕೇಳಿದ್ದೀನಿ.